ದಯವಿಟ್ಟು ಕೇಂದ್ರ ಸರ್ಕಾರ ಇದನ್ನು ರೈತರ ಮೇಲೆ ಗಮನ ಇಟ್ಟು ಆ ವಸ್ತುಗಳ ಮೇಲೆ ಇರುವಂಥ ಜಿ ಎಸ್ ಟಿ ತೆಗೆದಾಕಬೇಕು ಮತ್ತು ಅದರ ರೇ ಸಬ್ಸಿಡಿ ರೇ ಮುಖಾಂತರ ರೈತರಿಗೆ ಕೊಟ್ಟರೆ ಅಷ್ಟು ಕೂಲಿ ಕೊಟ್ಟು ಬಿಡಿಸಿ ಮಾರ್ಕೆಟಲ್ಲಿ ಮಾರಕ್ಕಾಗಿಲ್ಲ ಅಂತ ಇಲ್ಲಿ ಬಿಸಾಕಿದ್ದೀವಿ ಇದುವರೆಗೂ ಆ ಸೊಸೈಟಿ ನಾನು ನೋಡಿಲ್ಲ, ಅಂಥ ಪರಿಸ್ಥಿತಿಗೆ ಒಳ್ಳೆ ಬೆಳವಣಿಗೆ ಆಗಿದೆ.
ಅವರು ತಂದಿದ್ದಾರೆ.
ಆದರೆ ಏನು ತರಕಾರಿ ಏನು ಬೆಳಿತೀವಿ, ಮಿನಿಮಮ್ ರೇಟು ಸುತ್ತ ಕಡಿಮೆ ಆಗಬಾರ್ದು, ಒಂದು ಇಪ್ಪತ್ತೈದು ರೂಪಾಯಿ ಮಿನಿಮಮ್ ರೇಟ್ ಇರಬೇಕು.
ಇಲ್ಲಿ ಅಲ್ಲಿ ಅಲ್ಲೇನು
ಒಳ್ಳೆ
ಅದ್ರ ಮೇಲೆ ಎ ಪಿ ಎಮ್ ಸಿ ಸ್ಥಾನಮಾನ ಜಾಗ ಇದೆ, ಅಲ್ಲಿ ರೈತರಿಗೆ ಅನುಕೂಲವಾಗಂತ ಮಾರ್ಕೆಟ್ ಓಪನ್ ಮಾಡಿ ರೈತರು ಅಲ್ಲೇ ಬೆಳೆಯುವಂಥ ಬೆಲೆ ಸೂಕ್ತ ಬೆಲೆ ಸಿಕ್ಕಿದ್ರೆ ಒಳ್ಳೇದಾಗತ್ತೆ ಸರ್.
ಜೊತೆಗೆ
ಒಂದು ಇಪ್ಪತ್ತು ಸಾವಿರ ರೂಪಾಯಿ ಎತ್ಕೊಂಡು ಅಂಗಡಿ ಹತ್ರ ಹೋದ್ರೆ ಸಾಕಾಗಲ್ಲ ಸರ್, ಔಷಧಿ ಮತ್ತು ಗೊಬ್ಬರ ತಗೊಂಡು ಹೋದ್ರೆ. ಒಂದು ಮುಖ್ಯವಾಗಿ ಡೀಸೆಲ್ಲು ಪೆಟ್ರೋಲು ಕಡಿಮೆ ಆದರೆ ರೈತರಿಗೆ ಅದು ಭಾಳಷ್ಟು ಅನುಕೂಲ ಆಗುತ್ತೆ ಮತ್ತು ನೇರವಾಗಿ ಗ್ರಾಹಕರಿಗೆ ಅನುಕೂಲ ಆಗುತ್ತೆ.
ಐದು ಐದು ಸಾವಿರ.
ಈಗ ನಾವು ಹೇಳೋದಂದ್ರೆ, ಈಗ ಮುಳಬಾಗಿಲು ಮಾರುಕಟ್ಟೆ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ.
ಹೌದು, ರೈತರಿಗೆಲ್ರಿಗೂ, ಯಾಕಂದ್ರೆ ಖರ್ಚು ಕಡಿಮೆ ಆಗತ್ತೆ, ಬಾಡಿಗೆ ಕಡಿಮೆ ಆಗತ್ತೆ.
ನಮಸ್ಕಾರ, ಸ- ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ. ಕೆಲವೊಂದು ಹಳ್ಳಿಗಳಲ್ಲಿ ನಾವು ರೈತರ ಬಳಿ ಅವರ ಏನು ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಸುದ್ದಿ ಮಾಡ್ತಾ ಇದ್ವಿ. ಅದೇ ರೀತಿ ಈ ದಿನ ನಾವು ಪಾಲೂರಹಳ್ಳಿ ಗ್ರಾಮ ಗ್ರಾಮದಲ್ಲಿ ನಮ್ಮ ರೈತರು ಇಲ್ಲಿ ಸೌತೆಕಾಯಿ ಬೆಳೆದಿದ್ದಾರೆ. ಬನ್ನಿ, ಅವ್ರ ಸಮಸ್ಯೆಗಳೇನು ಏನಂತ ಬರ್ಬಿಟ್ಟು ಕೇಳೋಣ.
ಕಾಯಿಲೆ ಇಸ್ಪೆಟ್ಕುన్న పేరేనమ్మా?
ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ.
ನಮಸ್ಕಾರ. ನೀವು ಇಲ್ಲಿ ಸೌತೆಕಾಯಿ ಬೆಳೆದಿದ್ದೀರಾ?
ಹೌದು ಸರ್.
ಎಷ್ಟು ಎಕರೆಯಲ್ಲಿ ಬೆಳೆದಿದ್ದೀರಾ ಸರ್ ನೀವು?
ಸರ್ ಒಂದು ಮಿನಿಮಮ್ ನಾಲ್ಕು ಎಕರೆ ಇರ್ತದೆ. ಏನು ಪಾಲೂರಲ್ಲಿ ನಮ್ಮದು, ನಮ್ಮ ನನ್ನ ಹೆಸರು ರಂಗನಾಥ್ ಅಂತ. ಸರ್ವೆ ನಂಬರ್ ಹದಿನೈದರಲ್ಲಿ ಸುಮಾರು ನಮ್ಮ ಅಪ್ಪ ಕಾಲದಿಂದನೂ ವ್ಯವಸಾಯ ಮಾಡ್ತಾಯಿದ್ದೆ
ಹೇಳಿ ಸರ್, ಸಮ ಸಮಸ್ಯೆ.
ಸಾರು. ಸುಮಾರು ರೈತರುಗಳಿಗೆ ಆಗುವಂಥ ಸಮಸ್ಯೆಗಳು ಒಂದು ಎರಡು ಅಲ್ಲ, ಭಾಳಷ್ಟು ಸಮಸ್ಯೆಗಳಿದೆ. ಆ ಸಮಸ್ಯೆ ಎದುರಿಸುವಂಥ ಶಕ್ತಿ ಕೂಡ ಈ ಮಧ್ಯದಲ್ಲಿ ಕ್ಷೀಣಿಸ್ತಾ ಇದೆ. ಯಾಕಂದರೆ ಎಲ್ಲ ರೈತರಿಗೂ ಇರುವುದು ಒಂದೇ ಸಮಸ್ಯೆ. ಏನು ಇವತ್ತು ನಾವು ಈ ಸೌತೆಕಾಯಿ ಬೆಳೆದಿದ್ದೀವೋ, ನಾಲ್ಕು ಎಕರೆಯಲ್ಲಿ ಸುಮಾರು ಮೂರು ಲಕ್ಷ ಖರ್ಚು ಮಾಡಿದ್ದೀವಿ. ಈ ಸಲ ರೇಟು ಭಾಳಷ್ಟು ಕುಚಿತವಾಗಿ ಒಂದು ಲಕ್ಷ ರೂಪಾಯಿ ಕೈಗೆ ವಾಪಸ್ ಬರುವಂಥ ಸ್ಥಿತಿಯಾಗಿದೆ.
ರೈತರು ಭಾಳಷ್ಟು ಸಾಲ ಸೂಲ ಮಾಡಿ ಏನೋ ಅಷ್ಟು ಬರ್ತದೆ, ಸಂಸಾರ ಜೀವನ ಮಾಡ್ಕೊಳ್ಳೋಣ ಅಂತ ಸಾಲ ಸೂಲ ಮಾಡಿ ಮನೆಗಳಲ್ಲಿ ಹೆಂಗಸರನ್ನು ಒಡವೆ ಇಟ್ಟು ಕೂಡ ವ್ಯವಸಾಯ ಮಾಡ್ತಾಯಿದ್ದಾರೆ ಸಾಕಷ್ಟು ರೈತರು. ನಮ್ಮ ನಮ್ಮ ಪರಿಸ್ಥಿತಿಯಲ್ಲಿ ಇದು ಮೂರು ಲಕ್ಷಕ್ಕೆ ಒಂದು ಲಕ್ಷ ಕೈಗೆ ಬರ್ತಾಯಿದೆ. ರೈತರು ಭಾಳಷ್ಟು ಸಂಕಷ್ಟದಲ್ಲಿ ಸುಮಾರು ವರ್ಷಗಳಿಂದ ಇದೇ ಪರಿಸ್ಥಿತಿಯಲ್ಲಿ ಇದ್ದಾರೆ. ಯಾಕಂದರೆ ಆ ಸಮಯಕ್ಕೆ ಬೆಲೆ ಬೆಳಿಬೇಕಂದ್ರೆ ನಾನಾ ಕಾಯಿಲೆಗಳು, ಆ ಕಾಯಿಲೆಗೆ ಮದ್ದು ಹೊಡಿಬೇಕು. ವಾರಕ್ಕೆ ಎರಡು ಸಲ ಮದ್ದು ಹೊಡಿದ್ರು ಕೂಡ ಅದು ಸಮಸ್ಯೆ ನಿವಾರಣೆ ಆಗ್ತಾಯಿಲ್ಲ. ಮತ್ತು ಅದು ಬೆಲೆ ಬಂದ ಮೇಲೆ ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ ಭಾಳಷ್ಟು ಖರ್ಚು ಬರ್ತಾಯಿದೆ. ಒಂದು ಕೆ ಜಿ ಯಾವುದೇ ತರಕಾರಿ ಮಾರ್ಕೆಟ್ಗೆ ಹೋಗ್ಬೇಕಂದ್ರೆ ಐದರಿಂದ ಹತ್ತು ರೂಪಾಯಿ ಖರ್ಚು ಆಗುವಂಥ ಪರಿಸ್ಥಿತಿ ಇದೆ. ಇವತ್ತೇನು ತರಕಾರಿಗಳು ಯಾವುದೇ ತರಕಾರಿ ಆಗಲಿ ಇಪ್ಪತ್ತು ರೂಪಾಯಿ ಕೆ ಜಿ ಮಾರಿದರೆ ಮಾತ್ರ ಅವ್ರಿಗೆ ಹಾಕಿರುವಂಥ ಬಂಡವಾಳ ಕೈಗೆ ಬರ್ತದೆ, ಇಲ್ಲಾಂದರೆ ಬರಲ್ಲ. ಇವತ್ತು ಸೌತೆಕಾಯಿ ಐದು ರೂಪಾಯಿ ಲೆಕ್ಕ, ಮೂರು ರೂಪಾಯಿ ಲೆಕ್ಕ, ಹತ್ತು ರೂಪಾಯಿ ಲೆಕ್ಕ ವಿಚಾರದಲ್ಲಿ ಮಾರಾಟ ಆಗ್ತಾಯಿದೆ. ಆ ಏನು ಈ ಕೂಲಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ಬರುವ ದುಡ್ಡು ಕೂಡ ಆಗ್ತಾಯಿಲ್ಲ ಸರಿಯಾಗಿ. ಇದಕ್ಕೆಲ್ಲ ಪ್ರಮುಖ ಕಾರಣಗಳು ಏನಂದರೆ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಏನು ಸರ್ಕಾರ, ಕೇಂದ್ರ ಸರ್ಕಾರ ವಿಚಾರದಲ್ಲಿ ಮಾತಾಡೋಕ್ಕೆ ನಾವು ಬಯಸ್ತೇವೆ ಇದ್ದೀವಿ. ಯಾವ ಬೆಲೆ ಬೆಳಿಬೇಕಂದ್ರೂ ಕೂಡ ಮೆನ್ಷನ್ ಪೇಪರ್ ಆಗಬೇಕು. ಆ ಮೆನ್ಷನ್ ಪೇಪರ್ ಇವತ್ತು ಕ್ವಾಲಿಟಿ ಇರುವಂಥದ್ದು ಇನ್ನೂರು ರೂಪಾಯಿ ಕೆ ಜಿಗೆ ಬಂದು ನಿಂತಿದೆ. ಮತ್ತು ಡ್ರಿಪ್ ಪೈಪ್ ಇಲ್ಲಾಂದರೆ ನೂರಕ್ಕೆ ನೂರು ಡ್ರಿಪ್ ಪೈಪ್ ಇಲ್ಲಾಂದರೆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ನೀರು ಸಂಪರಣೆ ಮಾಡೋಕ್ಕಾಗ್ತಾಯಿಲ್ಲ. ಮೋಟ್ರು, ಪಂಪು, ಕೇಬಲ್ಲು ಎಲ್ಲ ವಸ್ತುಗಳು ಇದ್ದರೆ ಮಾತ್ರ ನಾವು ರೈತರು ಬೆಲೆ ಮಾಡೋದಕ್ಕಾಗತ್ತೆ. ಅದಕ್ಕೆ ಅದ ತದನಂತರ ಈ ಜಮೀನನ್ನು ಉಳುಮೆ ಮಾಡ್ಬೇಕಂದ್ರೆ ಟ್ಯಾಕ್ಟ್ರನ್ನೇ ಮುಖಾಂತರ ಮಾಡಬೇಕು. ಆ ಟ್ಯಾಕ್ಟ್ರಿಗೆ ಡೀಸೆಲ್ ಹೆಚ್ಚು ರೇಟಾಗಿ ಆ ಖರ್ಚು ಹೆಚ್ಚು ಹೆಚ್ಚು ಬರ್ತಾಯಿದೆ. ಇವತ್ತೇನು ನಾಲ್ಕು ಎಕರೆ ನಾವು ಉಳುಮೆ ಮಾಡೋದಕ್ಕೆ ಕನಿಷ್ಠ ನಲ್ವತ್ತು ಸಾವಿರ ರೂಪಾಯಿ ಮೇಲೆ ಖರ್ಚಾಗಿದೆ ಟ್ಯಾಕ್ಟ್ರಿ ಖರ್ಚು. ಏನು ಡೀಸೆಲ್ಲು ಇವತ್ತು ತೊಂಬ ತೊಂಬತ್ತು ರೂಪಾಯಿ ಡೀಸೆಲ್ಲು ರೇಟ್ ಆಗಿದೆ. ಒಂದು ಕಾಲದಲ್ಲಿ ಐವತ್ತು ರೂಪಾಯಿ ಇತ್ತು. ಐವತ್ತು ರೂಪಾಯಿ ಇದ್ದಾಗ ಏನು ರೇಟ್ ಮಾರ್ತಾ ಇದ್ದಾರೆ ತರಕಾರಿಯನ್ನು, ಇವತ್ತು ಅದೇ ಪರಿಸ್ಥಿತಿ ಇದೆ, ಏನು ಹೆಚ್ಚಿಗೆ ಆಗಿಲ್ಲ. ಏನು ಪೇಪರ್ ಆವತ್ತು ಹತ್ತು ವರ್ಷ ಇಪ್ಪತ್ತು ವರ್ಷ ಸಮಯದಲ್ಲಿ ಒಂದು ಎಪ್ಪತ್ತು ರೂಪಾಯಿ ಕೆ ಪೇಪರ್ ಕೆ ಜಿ ಬರ್ತಾಯಿತ್ತು. ಡ್ರಿಪ್ ಪೈಪು ಕಡಿಮೆ ರೇಟ್ಗೆ ಬರ್ತಾಯಿತ್ತು. ಅದಕ್ಕೆ subsidy ninety percent hundred percent ಸರ್ಕಾರ ಘೋಷಣೆ ಆಗಿ ಸಬ್ಸಿಡಿನೂ ಬರ್ತಾಯಿತ್ತು. ದಯವಿಟ್ಟು ಕೇಂದ್ರ ಸರ್ಕಾರ ಇದನ್ನು ರೈತರ ಮೇಲೆ ಗಮನ ಇಟ್ಟು ಏನು ಗೊಬ್ಬರ ಆಗಲಿ, ಔಷಧ ಆಗಲಿ, ಈ ಪೇಪರು ಮತ್ತು ಡ್ರಿಪ್ಸು ಎಲ್ಲ ಪದಾರ್ಥಗಳು ರೈತರಿಗೆ ಇಲ್ಲ ಅಂದರೆ ಕೂಡ ರೈತರು ಆ ಬೆಲೆ ಬೆಳೆಯೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಆ ವಸ್ತುಗಳ ಮೇಲೆ ಇರುವಂಥ ಜಿ ಎಸ್ ಟಿ ತೆಗೆದಾಕಬೇಕು ಮತ್ತು ಅದರ ರೇ ಸಬ್ಸಿಡಿ ರೇ ಮುಖಾಂತರ ರೈತರಿಗೆ ಕೊಟ್ಟರೆ ಅವರು ರೈತರು ಬೆಳೆದಂಥ ಪದಾರ್ಥಗಳು ಅವ್ರಿಗೆ ಅಷ್ಟು ಲಾಭ ಬರ್ತದೆ. ಆ ಲಾಭ ಬಂದಾಗ ಮಾತ್ರ ಅವರು ನಾಲ್ಕು ಜನಕ್ಕೆ ಕೂಲಿ ಕೊಡುವುದಕ್ಕೂ ನಾಲ್ಕು ಜನ ಅವ್ರು ಬಂದು ಕೆಲಸ ಮಾಡೋದಕ್ಕೂ ಅನುಕೂಲ ಆಗುತ್ತೆ. ಇವತ್ತು ರೈತರೇನೋ ಚೆನ್ನಾಗಿಲ್ಲ, ರೈತರ ಹತ್ರ ದುಡ್ಡಿಲ್ಲ ಅಂದರೆ ಕೂಲಿ ಮಾಡೋರಿಗೆ ದುಡ್ಡಿರಲ್ಲ, ಅವರೆಲ್ಲಿ ಪಾಪ ಜೀವನ ಆಗತ್ತೆ. ಇವತ್ತೇನು ನಮ್ಮ ನಮ್ಮ ತೋಟದಲ್ಲಿ ನೋಡಿ, ಮುಲ್ಬಾಗಲಿಂದ ಬಂದು ಮುಲ್ಬಾಗಲಲ್ಲಿ ಟೌನಲ್ಲಿ ಕೆಲಸ ಇಲ್ಲ ಅಂದರೆ ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ರೈತರ ಹತ್ರ ದುಡ್ಡಿದೆ ಅಂದ್ ಮಾತ್ರ ಅವ್ರು ಕೂಲಿ ಕೊಡಬೇಕು, ಕೂಲಿ ಕೊಡೋಕ್ಕಾಗತ್ತೆ, ಅವರು ನೆಮ್ಮದಿಯಾಗಿ ಜೀವನ ಆಗತ್ತೆ, ರೈತರು ಅಷ್ಟು ಜೀವನ ಮಾಡೋಕ್ಕೆ ಅವಕಾಶ ಆಗತ್ತೆ. ಈ ಕೇಂದ್ರ ಇದಕ್ಕೆಲ್ಲ ಕಾರಣ ತೊಂದರೆ ರೈತರಿಗೆ ಮತ್ತು ಕಾರ್ಮಿಕರಿಗೆ ತೊಂದರೆ ಆಗುವಂಥ ವಿಚಾರದಲ್ಲಿ ನಾವು ಅಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರನೇ ಹೊಣೆ. ಕೇಂದ್ರ ಸರ್ಕಾರ ಇದನ್ನು ರೈತರ ಮೇಲೆ ಗಮನ ಇಟ್ಟು ರೈತರಿಗೆ ಬ ಬರುವಂಥ ವಸ್ತುಗಳ ಮೇಲೆ ಜಿ ಎಸ್ ಟಿ ತೆಗೆದು ಡೀಸೆಲ್ಲು ಮತ್ತು ಪೆಟ್ರೋಲ್ ಯಾವತ್ತು ಕಡಿಮೆ ಆಗುತ್ತೆ, ನಾವು ಸಾಗಾಣಿಕೆಯಲ್ಲಿ ಕಡಿಮೆ ಆಗುತ್ತೆ, ಅದನ್ನು ಹೋಲಿಕೆ ರೈತರಿಗೆ ಲಾಭ ಬರ್ತದೆ.
ಸರ್, ಈಗ ನೀವು ತರಕಾರಿ ಬೆಳಿತೀರಾ, ಈಗ ನೀವು ಎಲ್ಲೆಲ್ಲಿ ಹಾಕ್ತೀರಾ?
ಹೌದು ಸರ್. ಸರ್, ನಮ್ಮದು ಸುಮಾರು ಆಂಧ್ರ ಕಡೆ ಕಲಿಸ್ತಾ ಇದ್ದೀವಿ. ಇದು ಸೌತೆಕಾಯಿನ ಆಂಧ್ರ ಕಡೆ ಕಲಿಸ್ತಾ ಇದ್ದೀವಿ. ಆಂಧ್ರ ಕಡೆ ಹೋಗ್ಬೇಕಂದ್ರೆ ಒಂದು ಹಾಂ
ಆಂಧ್ರ ಕಡೆ ಇರೇ ಇರೇ ಈಗ ಆಂಧ್ರ ಕಡೆ ಕಳಿಸ್ತೀರಾ?
ಹಾಂ
ಈಗ ಇಲ್ಲಿ ಮುಳಬಾಗಲಲ್ಲಿ ಇಲ್ವಾ
ಸರ್, ಮುಲ್ಬಾಲಲ್ಲಿ ಇದೆ. ಮುಲ್ಬಾಲಲ್ಲಿ ಏನು A P M C market ಇದೆ, ಸುಮಾರು ಎಕರೆ ಜಾಗ ಇದೆ. ಅಲ್ಲಿ ಸರ್ಕಾರದ ವತಿಯಿಂದ ಅಲ್ಲಿ ವ್ಯವಸ್ಥೆ ಮಾಡೋದಕ್ಕೆ A P M C market ಇದ್ದರೂ ಕೂಡ ಅಲ್ಲಿ ಮಾರಾಟ ಮಾಡುವಕ್ಕೆ ಅವಶ್ಯಕತೆ ಅವಸ್ಥೆ ಇಲ್ಲ. ವ್ಯವಸ್ಥೆ ಯಾಕೆ ಇಲ್ಲ ಅಂದರೆ ವ್ಯಾಪಾರಸ್ಥರಿಗೆ ಬರೋಲ್ಲ. ವ್ಯಾಪಾರಸ್ಥರು ಯಾವಾಗ ಅಲ್ಲಿ ಬರಲ್ವೋ ಅಲ್ಲಿ ತರಕಾರಿ ಎತ್ಕೊಂಡು ಹೋಗಿ ಜಾಸ್ತಿ ಮಾರೋಕ್ಕೆ ఎక్కుವ ಬೆಲೆಗೆ ಮಾರೋಕ್ಕೆ ಅವಕಾಶ ಆಗ್ತಲ್ಲ. ಏನೋ ಅಲ್ಪ ಸ್ವಲ್ಪ ಏನು ಟೌನ್ಗೆ ಎಷ್ಟು ಬೇಕೋ ಅಷ್ಟು ತರಕಾರಿ ಹೋಗುತ್ತೆ, ಲೋಡ್ ಗಟ್ಟಲೆ ಅಲ್ಲಿ ಹೋಗುವ ಸೇಲ್ ಸೇಲ್ಸ್ ಆಗುವಂಥ ಸ್ಥಿತಿ ಇಲ್ಲ. ಅದು ಸರ್ಕಾರ ಅಲ್ಲೇ ಒಳ್ಳೆ ಎ ಪಿ ಎಮ್ ಸಿ ಸ್ಥಾನಮಾನ ಜಾಗ ಇದೆ, ಅಲ್ಲಿ ರೈತರಿಗೆ ಅನುಕೂಲವಾಗಂಥ ಮಾರ್ಕೆಟ್ ಓಪನ್ ಮಾಡಿ ರೈತರು ಅಲ್ಲೇ ಬೆಳೆಯುವಂಥ ಬೆಲೆ ಸೂಕ್ತ ಬೆಲೆ ಸಿಕ್ಕಿದ್ರೆ ಒಳ್ಳೆಯದಾಗತ್ತೆ. ಜೊತೆಗೆ ಯಾವ ವಸ್ತು ಆದರೂ ಕೂಡ ಮಿನಿಮಮ್ ರೇಟ್ ಇರ್ತದೆ, ಫಿಕ್ಸ್ ರೇಟ್ ಇರ್ತದೆ. ನಾವು ಏನು ಹಾಕಿದ್ರೆ ಇವತ್ತು ನಾಳೆ ಹತ್ತು ಗ ಒಂಬತ್ತು ಗಂಟೆ ಮೇಲೇ ಗೊತ್ತಾಗೋದು. ಅಲ್ಲೊಂದು ಫಿಕ್ಸ್ ಸರ್ಕಾರ ಒಂದು ಫಿಕ್ಸ್ ಮಾರುತ್ತೆ market, A P M C ಸಂಸ್ಥೆಪಟ್ಟಿದ್ದು fix ಮಾ ಫಿಕ್ಸ್ ಆಗುತ್ತೆ. ಏನು ಒಂಬತ್ತು ಗಂಟೆಗೆ ಇಪ್ಪತ್ತು ರೂಪಾಯಿ ಅಂತ ಫಿಕ್ಸ್ ಆದರೆ ರೈತರಿಗೆಲ್ಲ ಕ್ವಾಲಿಟಿ ಐಟಮ್, ರೈತರಿಗೆಲ್ಲ ಅದೇ ರೇಟ್ ಬರ್ತದೆ, ಒಂದು ಕಡಿಮೆ ಒಂದು ಜಾಸ್ತಿ ಆಗ ಬರೋಲ್ಲ. ಮತ್ತು ರೈತ ಬಜಾರ್ ಅಂತ ಹಾಕವ್ರೆ ಆಂಧ್ರದಲ್ಲಿ. ರೈತ ಬಜಾರ್ ಅಂದರೆ ರೈತರು ನೇರವಾಗಿ ಆ ಬಜಾರಲ್ಲಿ ಮಾರಾಟ ಮಾಡ್ಕೋಬೋದು. ಅಲ್ಲೊಂದು ಫಿಕ್ಸ್ ಮಾಡಿರ್ತಾರೆ, ಇಪ್ಪತ್ತು ರೂಪಾಯಿ ರೈತರಿಗೆ, ಮಾರಾಟ ಮಾಡೋರಿಗೆ ಇಪ್ಪತ್ತೈದು ರೂಪಾಯಿ ಅಂತ, ಅವ್ರಿಗೆ ಐದು ರೂಪಾಯಿ ಲಾಭ. ಯಾರಿಗೆ? ಅಲ್ಲಿ ಅಂಗಡಿ ಇಟ್ಕೊಂಡವ್ರಿಗೆ ಐದು ರೂಪಾಯಿ ಲಾಭ.
ಈಗ ಅಲ್ಲಿ ಬಂದ್ಬಿಟ್ಟು ಏನು ಪ್ರೈವೇಟನ್ನ ಗೌರ್ಮೆಂಟ್?
ಸರ್ಕಾರ ಸರ್ಕಾರದ್ದೇ, ಪ್ರೈವೇಟ್ ಅಲ್ಲ.
ಸರ್ಕಾರ ಖರೀದಿ ಮಾಡೋದು.
ಸರ್ ಹಾಂ ಸರ್ಕಾರ ಖರೀದಿ ಮಾಡಲ್ಲ. ಆ ರೈತ ಬಜಾರಲ್ಲಿ ಸರ್ಕಾರ ಆದೇಶ ಮಾಡುತ್ತೆ, ಅಲ್ಲೊಂದು ಸಮಿತಿ ಆಗುತ್ತೆ, ಆ ಸಮಿತಿ ಆದೇಶ ಆಗುತ್ತೆ, ಬೆಲೆ ಒಂಬತ್ತು ಗಂಟೆಗೆ ಈ ರೇಟ್ ಮಾಡಬೇಕು ಈ ಐಟಮ್ ಅನ್ನ ಸ ಏನು ಐಟಮ್ ಜಾಸ್ತಿ ಬರ್ತದೋ ಅದ್ರ ಮೇಲೆ, ಕಡಿಮೆ ಬರ್ತಾರೆ ಅದ್ರ ಮೇಲೆ ರೇಟ್ ಫಿಕ್ಸ್ ಮಾಡ್ತಾರೆ. ಅಲ್ಲಿ ಡಿಮ್ಯಾಂಡ್ ನೋಡಿಕೊಂಡು ಇಪ್ಪ ಮಿನಿಮಮ್ ಇಪ್ಪತ್ತು ರೂಪಾಯಿ ರೈತರಿಗೆ ಆಗಿದ್ರೆ ಇಪ್ಪತ್ತೈದು ರೂಪಾಯಿ ಮಾರಾಟ ಮಾಡ್ಕೋ, ಅಂದರೆ ಗ್ರಾಹಕರಿಗೆ ಇಪ್ಪತ್ತೈದು ರೂಪಾಯಿ ಐದು ಐದು ರೂಪಾಯಿ ಲಾಭದಲ್ಲಿ ಮಾರಾಟ ಮಾಡೋರಿಗೆ, ಕೊಲ್ಗವ್ರಿಗೆ ಐದು ರೂಪಾಯಿ ಜಾಸ್ತಿ, ರೈತರಿಗೆ ಇಪ್ಪತ್ತು ರೂಪಾಯಿ ಸಿಗ ಅಂಥ ವ್ಯವಸ್ಥೆ ನಮ್ಮ ಕೋಲಾರ ಜಿಲ್ಲೆ ಮುಳಬಾಗಿಲಲ್ಲಿ ಮಾಡಬೇಕು. ಅಲ್ಲಿರುವಂಥ ಶಾಸಕರು ದಯ ಗಮನಿಸಿ ಅಲ್ಲಿ ಒಂದು ರೈತ ಬಜಾರ್ ಅಂತ ಮಾರ ಮಲ್ಲಿಗೆಲ್ಲ ತೆರವುಗೊಳಿಸಿ ಮತ್ತು ಇವರು ರೈತರು ನೇರವಾಗಿ ಅಲ್ಲಿ ಎತ್ಕೊಂಡು ಹೋಗಿ ಆ ರೇಟ್ ಫಿಕ್ಸ್ ಆದರೆ ರೈತರು ರೈತರಿಗೆ ಅನುಕೂಲ ಆಗುತ್ತೆ. ಇಲ್ಲಿ ಮುಳಬಾಗಲಲ್ಲಿ ನೋಡ್ತಾ ಇದ್ದೀವಿ, ಇಪ್ಪತ್ತು ರೂಪಾಯಿಗೆ ತಗೊಂಡು ಏನೋ ಅಲ್ಲಿ ಎಲ್ಲ ರೈತರ ಹತ್ರ ಇಲ್ಲಾಂದ್ರೆ ಮಾರ್ಕೆಟಲ್ಲಿ ನಲ್ವತ್ತು ರೂಪಾಯಿ ಮಾಡ್ತಾರೆ. ಅಂದ್ರೆ ಮಿನಿಮಮ್ ಇಪ್ಪತ್ತು ರೂಪಾಯಿ ಅವ್ರಿಗೆ ಲಾಭ ಇರಬೇಕು. ಕೊಲ್ಲವ್ರಿಗೆ ನಲ್ವತ್ತು ರೂಪಾಯಿ ತಗೋಬೇಕು, ಪಾಪ ಅವ್ರಿಗೆ ನಲ್ವತ್ತು ರೂಪಾಯಿ ಕೆ ಜಿ ತಗೊಂಡು ಅವ್ರಿಗೆ ಇಪ್ಪತ್ತು ರೂಪಾಯಿ ಹೊರೆ ಆಗುತ್ತೆ, ಇಲ್ಲ ರೈತರಿಗೂ ಲಾಸ್ ಆಗುತ್ತೆ. ಮಧ್ಯದಲ್ಲಿ ಇಪ್ಪತ್ತು ರೂಪಾಯಿ ವ್ಯಾಪ ವ್ಯಾಪಾರಸ್ಥರಿಗೆ ಹೋಗ್ತಾರೆ. ಅಲ್ಲಿ ಆಂಧ್ರದವ್ರು ಐದು ರೂಪಾಯಿಗೆ ಮಾರಾಟ ಮಾಡಿ ಲಾಭ ಜೀವನ ಮಾಡ್ಕೊಳ್ತಾ ಇದ್ರು, ಇಪ್ಪತ್ತು ರೂಪಾಯಿ ಆಗುತ್ತೆ. ಅದು ಇವತ್ತು ಏನು ನಮ್ಮ ಶಾಸಕರು ಮತ್ತು ನಮ್ಮ ಸರ್ಕಾರ ಕೂಡ ಎತ್ತೆಚ್ಕೊಂಡು ಆ ಮುಳಬಾಗಿಲಲ್ಲಿ ಇಂಥ ವ್ಯವಸ್ಥೆ ಮಾಡಿದ್ರೆ ರೈತರಿಗೂ ಅನುಕೂಲ, ತಿನ್ನೋರಿಗೂ ಅನುಕೂಲ, ವ್ಯಾಪಾರಸ್ಥರಿಗೂ ಅನುಕೂಲ ಆಗುತ್ತೆ. ಯಾಕಂದರೆ ವ್ಯಾಪಾರಸ್ಥರಿಗೂ ಒಂದು ತೊಂದರೆ ಆಗಿ ಇದೆ, ಇಲ್ಲ ಅಂತ ಇಲ್ಲ. ಯಾಕಂದರೆ ಅನ್ಕ್ವಾಲಿಟಿ ಕೊಡ್ತಾರೆ, ಅದ್ರ ಸ್ವಲ್ಪ ಸೇಲ್ ಆಗುತ್ತೆ ಮತ್ತು ಬಿಸಾಕಬೇಕಾಗುತ್ತೆ. ಅದಕ್ಕೋಸ್ಕರ ಕ್ವಾಲಿಟಿ ಐಟಮ್ ಮಾಡಿ ರೈತರು ತಗೊಂಡೋಗಿ ಅಂಥ ವ್ಯವಸ್ಥೆ ಮಾಡಿಕೊಡ್ತಾರೆ ಸರ್ಕಾರದವರು ಮತ್ತು ನಮ್ಮ ಶಾಸಕರು. ಏನು A P M C market ಮತ್ತು ಬಜಾರಿ ಬೀದಿಗಳಲ್ಲಿ ಏನು ತರಕಾರಿ ಮಳಿಗೆಗಳಲ್ಲಿ ಅವಕಾಶ ಕೊಟ್ಟಿದ್ದರು, ಅವರು ನೇರವಾಗಿ ಒಂದು ರೈತ ಬಜಾರ್ ಅಂತ ಒಂದು ನೇಮಕ ಮಾಡಬೇಕು ಮತ್ತು ಎ ಪಿ ಎಮ್ ಸಿಯಲ್ಲಿ ಕೂಡ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಮಾಡಿಕೊಟ್ರೆ ರೈತರಿಗೂ ತುಂಬ ಅನುಕೂಲ ಆಗುತ್ತೆ, ಅದೊಂದು ಕೊಂಡ್ಕೊಂಡು ತಿನ್ನೋರ್ಗು ಗರ್ ಗ್ರಾಹಕರಿಗೂ ಅನುಕೂಲ ಆಗುತ್ತೆ ಮತ್ತು ಅಲ್ಲಿ ವ್ಯಾಪಾರಸ್ಥರಿಗೂ ಅನುಕೂಲ ಆಗುತ್ತೆ. ಇವತ್ತು ಅದನ್ನು ಮಾಡಿಕೊಡ್ಬೇಕಂತ ನಾನು ಬೇಡಿಕೆ ಹೇಳ್ತಾ ಇದ್ದೀನಿ.
ಈಗ ನಾವು ಹೇಳೋದಂದರೆ ಈಗ ಮುಳಬಾಗಿಲು ಮಾರುಕಟ್ಟೆ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ
ಹೌದು, ರೈತರಿಗೆಲ್ರಿಗೂ. ಯಾಕಂದರೆ ಖರ್ಚು ಕಡಿಮೆ ಆಗುತ್ತೆ, ಬಾಡಿಗೆ ಕಡಿಮೆ ಆಗುತ್ತೆ, ಅಲ್ಲಿ ಸರ್ಕಾರದಿಂದ ಕೆಲವು ರೈತರಿಗೆ ಸವಲತ್ತು ಸಿಕ್ಕುತ್ತೆ, ಹೋಗೋದಕ್ಕೆ ಬರೋದಕ್ಕೆ ಕಡಿಮೆ ಬೆಲೆ ಆದರೂ ಕೂಡ ರೈ ಖರ್ಚು ಕಡಿಮೆ ಬರ್ತದೆ. ಏನು ಗಾಡಿ ಹೋಗೋದು ಬಾಡಿಗೆ ಕಡಿಮೆ ಆಗುತ್ತೆ. ಇವತ್ತು ನಾವು ಇಲ್ಲಿಂದ ಚೆನ್ನೈ ಕಳಿಸ್ಬೇಕಂದ್ರೆ ಒಂದು ಐವತ್ತು ಕೆ ಜಿ ಮೂಟೆಗೆ ನೂರು ರೂಪಾಯಿ ನೂರ ಹತ್ತು ರೂಪಾಯಿ ಬಾಡಿಗೆ ಕೊಡಬೇಕು. ಅಲ್ಲಿ ಒಂದು ಇಪ್ಪತ್ತು ರೂಪಾಯಿ ಕೂಲಿ, ಇಲ್ಲಿ ಹಾಕೋದಕ್ಕಂತ ಹತ್ತು ಹತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ ನೂರ ಐವತ್ತು ರೂಪಾಯಿ ಖರ್ಚು ಬರ್ತದೆ. ಮತ್ತು ಬೇರೆ ಕಮಿಷನ್ ಬೇರೆ, ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಮೂಟೆ ಸೌತೆಕಾಯಿಗೆ ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಖರ್ಚು ಬರ್ತದೆ ಅಷ್ಟು.
ಹಾಂ ಹಾಂ
ಮತ್ತು ಇಲ್ಲಿ ಬೆಳೆಯೋದಕ್ಕೆ ಕೆ ಜಿಗೆ ಮಿನಿಮಮ್ಮು ಹತ್ತು ರೂಪಾಯಿ ಖರ್ಚು ಬ ಬರ್ತದೆ. ಏನು ರೈತರಿಗೆ ರೈತರಿಗೆ ನೀವು ಹೆಂಗೆ ಖರ್ಚು ಕಡಿಮೆ ಮಾಡಿದ್ರೆ ಕೂಡ ಹತ್ತು ರೂಪಾಯಿ ಖರ್ಚು ಬರ್ತದೆ.
ರೈತರಿಗೆ. ಹಾಂ.
ಇದೊಂದು ಹತ್ತು ಮತ್ತು ಅದೊಂದು ಹತ್ತು, ಇಪ್ಪತ್ತು ರೂಪಾಯಿ ಬಂದ್ರೇ ಲ ನಮ್ಮ ಬಂಡವಾಳ ಬರೋದು.
ಮತ್ತು ಈಗ ಕರೆಂಟ್ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ?
ಕರೆಂಟು ಸ್ವಲ್ಪ ವೋಲ್ಟೇಜ್ ಕಡಿಮೆ ಇದೆ. ಆ ವೋಲ್ಟೇಜ್ ಕಡಿಮೆ ಇದರಿಂದ ನೀರು ಹಾರಿಸೋದಕ್ಕೆ.
ಈಗ ನೋಡ್ತಾ ಇದ್ದೀವಿ, ಈಗ ನೀರೆಲ್ಲ ನೀವು ಬಿಟ್ಟಿಲ್ಲ, ನೀವು ಅಸಲು ಎಲ್ಲ ಒಣಗೋಗ್ತಾ ಇದಾವೆಲ್ಲ.
ಹಾಂ ಹ್ಞೂ ಕರ್ ಕರೆಂಟು ಕಡಿಮೆ ಇದು ಇರುವುದರಿಂದ ಸ್ವಲ್ಪ ಲೋಡ್ ಕಡಿಮೆ ಬರ್ತದೆ.
ಹಾಂ,
ಆ ಲೋಡ್ ಕಡಿಮೆ ಬಂದಾಗ ನೀರು ಸಾಕಾಗಲ್ಲ ಸರ್.
ಈಗ ನೀರು ಸಾಕಾಗಲ್ಲ.
ಹೌದೌದು, ಎಲ್ರಿಗೂ ಸ್ವಲ್ಪ ಸಮಸ್ಯೆ ಇದೆ ಕರೆಂಟದು. ಕರೆಂಟೇನು ಸರಿ ಸೆಡ್ ಮಾಡಬೇಕು. ಅದು ಕರೆಂಟ್ ಎಲ್ಲ ಉಪಯೋಗ ಮಾಡೋ ರೈತರ ತಾನೇ. ಕರೆಂಟ್ ಇಲ್ಲಾಂದರೆ ನೀರು ಹಾಯ್ಸೋಕ್ಕೆ ಆಗಲ್ಲ.
ಈಗ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಈಗ ನೀವು ಏನು ಮನೆ ಮಾಡಿ, ಯಾಕಂದರೆ ಎಲ್ಲದಕ್ಕೂ ಫಿಕ್ಸ್ ಇದೆ, ಇದ್ರ ಬಗ್ಗೆ ನೀವು ಏನು ಏನು ಹೇಳ್ತೀರ?
ಹ್ಞೂ ಹೌದು ಸರ್, ಎಲ್ಲ ವಸ್ತುಗಳನ್ನು ಮಾರ್ಕೆಟಲ್ಲಿ ಏನು ವಾಟರ್ ಬಾಟಲ್ ತಗೊಂಡ್ರು ಕೂಡ ಅದು ಒಂದು ಇಪ್ಪತ್ತು ರೂಪಾಯಿ ಫಿಕ್ಸ್ ಮಾಡವ್ರೆ. ಇವಾಗ ನಾವೇನು ತಗೊಳ್ತ ಬರ್ತಾರೆ, ಇದು ಪೇಪರ್ಗಾಗಲಿ, ಡ್ರಿಪ್ ಪೈಪ್ ಆಗಲಿ, ಟೈನ್ ಆಗಲಿ, ಏನಾದ್ರು ಇದೆಲ್ಲ ಕೂಡ ಇದಕ್ಕೊಂದು ಫಿಕ್ಸ್ ರೇಟ್ ಇದೆ. ಇದು ಬಂದು ನೂರು ನೂರು ರೂಪಾಯಿ ಕೆ ಜಿ, ಇದು ಬಂದು ನೂರೈವತ್ತು ರೂಪಾಯಿ ಕೆ ಜಿ, ಇದು ಇನ್ನೂರು ರೂಪಾಯಿ ಕೆ ಜಿ ಫಿಕ್ಸ್ ಇದೆ. ನಾವು ಕಡಿಮೆ ಕೊಡಿ ಅಂದರೆ ಬೇರೆ ಎಲ್ಲಿ ಎಲ್ಲಿ ಕೊಡಲ್ಲ. ನಾವು ಬೆಳಿತೀವಲ್ಲ, ಇದು ಫಿಕ್ಸ್ ಫಿಕ್ಸ್ ಸರ್ಕಾರ, ಕೇಂದ್ರ ಸರ್ಕಾರ ಇದನ್ನು ವಸ್ತುವನ್ನು ಫಿಕ್ಸ್ ಮಾಡಬೇಕು. ಏನು ರೈತರಿಗೆ ಇವತ್ತು ಇಪ್ಪತ್ತು ರೂಪಾಯಿ ಖರ್ಚು ಬರ್ತದೆ, ಕನಿಷ್ಠ ಮೂವತ್ತು ರೂಪಾಯಿ ಇಲ್ಲಾಂದ್ರೆ ಇಪ್ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಫಿಕ್ಸ್ ರೇಟ್ ಮಾಡಿದರೆ ಅದು ರೈತರಿಗೆ ಅನುಕೂಲ ಆಗುತ್ತೆ. ಜೊತೆಗೆ ನಾವೇನು ಇವತ್ತು ಈ ಸೌತೆಕಾಯಿ ಹತ್ತು ರೂಪಾಯಿಗೆ ಮಾರ್ತಾ ಇದ್ದೀವಿ, ತಿನ್ನೋರ್ಗೆ ಪಾಪ ಗ್ರಾಹಕರಿಗೆ ಮೂವತ್ತು ರೂಪಾಯಿ ತಗೊಳ್ಳುವಂಥ ಪರಿಸ್ಥಿತಿ ಇದೆ. ಬೆಂಗಳೂರಲ್ಲಿ ಮೂ ಒಂದು ಕಾಯಿ ಇದು ಇಪ್ಪತ್ತು ರೂಪಾಯಿ ಮಾರ್ತಾರೆ. ಈ ಈ ಡೌನಲ್ಲೂ ಕೂಡ ಹತ್ತು ರೂಪಾಯಿ ಮಾರ್ತಾರೆ. ಈ ಡೌನಲ್ಲಿ ನನಗೆ ಸಿಕ್ಕೋದು ಒಂದು ಕಾಯಿಗೆ ಎರಡು ರೂಪಾಯಿ ಮಾತ್ರ ನಮ್ಮ ರೈತರಿಗೆ ಸಿಕ್ಕುವುದು. ಇಂಥ ಪರಿಸ್ಥಿತಿಯನ್ನು ಮಾರ್ಕೆಟ್ ವ್ಯವಸ್ಥೆನೂ ಚೆನ್ನಾಗಿ ಮಾಡಬೇಕು. ರೈತರಿಗಿಂದ ನೇರವಾಗಿ ಗ್ರಾಹಕರಿಗೆ ವಸ್ತುಗಳನ್ನು ಸಿಕ್ಕುವಂಥ
ಇಲ್ಲ ನೋಡಿ, ಇಲ್ಲ ಇಲ್ಲ ಉಡ್ಡೆ ಹಾಕಿದ್ದೀರಾ, ಈ ಇದೇನಿದು ಇದೆಲ್ಲ?
ಇದನ್ನು ನಾನು ಸರ್ ಇದೆಲ್ಲ ಮಾರಾಟ ಇಲ್ಲದೆ ಮಾರಾಟ ಇಲ್ಲದೆ ಆಗಲ್ಲ ಅಂತ ಸುಮಾರು ನಾವು ಒಂದು ಇನ್ನೂರು ಮೂಟೆ ಅಂದರೆ ಒಂದು ಹತ್ತು ಟನ್ ಕಾಯಿ ಹತ್ತು ಟನ್ ಕಾಯಿ ಇನ್ನು ಆ ಕಡೆ ಎಲ್ಲ ಹಾಕಿದ್ವಿ, ಬಿಸಾಕಿದ್ವಿ.
ಹಾಂ
ಬನ್ನಿ ಆ ಕಡೆ ಎಲ್ಲ ನೋಡಿ, ಮೂಟೆಗೆ ತುಂಬಿಟ್ಟು, ಮೊನ್ನೆ ಕೂಡ ಒಂದು ಪೇಪರ್ ನ್ಯೂಸ್ ಆಗಿತ್ತು, ಮೂಟಲ್ಲಿ ತುಂಬ ತುಂಬಿಟ್ಟು ಆ ಮೂಟೆ ಎತ್ಕೊಂಡು ಹೋದ್ರೆ ಖರ್ಚು ಬರಲ್ಲ ಅಂತ ಮೂಟೆ ಹಂಗೆ ಬಿಟ್ಟಿದ್ವಿ.
ಹಾಂ ಹ್ಞೂ
ಮತ್ತೆ ಎಲ್ಲ ಎತ್ಕೊಂಡು ಹೋಗಿ ಅಲ್ಲಿ ಬಿಸಾಕಿದ್ವಿ. ಇಷ್ಟು ಕೂಲಿ ಕೊಟ್ಟು ಬಿಡಿಸಿ ಮಾರ್ಕೆಟಲ್ಲಿ ಮಾರಕ್ಕಾಗಿಲ್ಲ ಅಂತ ಇಲ್ಲಿ ಬಿಸಾಕಿದ್ವಿ. ಇಷ್ಟು ಸುಮಾರು ಅಂದರೆ ಇದು ಎಲ್ಲ ವೇಸ್ಟು ಮಾಡಿದ್ದು ಒಂದು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಒಂದೂವರೆ ಎರಡು ಟನ್ ಕಾಯಿದು. ಇಷ್ಟು ಫ್ರೀಯಾಗಿ ಯಾರಿಗಾನ ರೈತರು ತಿನ್ನೋರು ಇದ್ದಿದ್ದರೆ ಸಿಟಿಯಲ್ಲಿ ಎತ್ಕೊಂಡು ಕೊಡ್ತಾ, ಇಲ್ಲಿಂದ ಬೆಂಗ್ಳೂರು ಕಳಿಸ್ಬೇಕಂದ್ರೆ ಕೂಡ ಬಾಡಿಗೆ ಎರಡು ಟನ್ಗೆ ಸುಮಾರು ಅಂದರೆ ಒಂದು ಆರು ಏಳು ಸಾವಿರ ರೂಪಾಯಿ ಎಂಟು ಸಾವಿರ ರೂಪಾಯಿ ಲಗೇಜ್ ಕೊಡ್ಬೇಕು. ಅದಕ್ಕೆ ಬಿಸಾಕಿದ್ದೀವಿ. ಇವತ್ತು ಬ ಗಾಡಿ ಎಲ್ಲ ಬರ್ತಾ ನಿಂತಾ ಇದ್ರೆ ಏನೂ ಬರಲ್ಲ, ಕೂಲಿ ಅವ್ರಿಗೆ ಆ ಗಾಡಿಗೆ ಬರ್ತದಷ್ಟೇ
ಈಗ ನೀವು ಇಲ್ಲಿ ಏನೇನು ಬೆಳೆ ಬೆಳಿತೀರಾ?
ಸರ್. ಟೊಮಾಟ, ಸೌತೆಕಾಯಿ
ಎಷ್ಟು ವರ್ಷದಿಂದ ಮ ಈ ಕೃಷಿ ಪದ್ಧತಿ ಇದರಲ್ಲಿ ಕೃಷಿ ಇದರಲ್ಲಿ ನೀವು ಮಾಡ್ತಿದ್ದೀರಾ, ವ್ಯವಸಾಯ ಮಾಡ್ತಿದ್ದೀರಾ?
ನಮ್ಮಪ್ಪ ಕಾಲದಿಂದ, ಹೌದು ಸರ್, ನಮ್ಮಪ್ಪ ಕಾಲದಿಂದ ನಾನು ಹದ್ ಹನ್ನೊಂದು ವರ್ಷ ವಯಸ್ಸಿನಿಂದ ನಾವು ಕೃಷಿನೇ ಮಾಡ್ತಾಯಿದ್ದೀವಿ.
ಕೃಷಿನೇ ಕೃಷಿ ಬಿಟ್ಟಿಲ್ಲ, ಕೃಷಿನೇ ಮಾಡ್ತಾ ಇದ್ದೀವಿ. ಏನು ಸ್ವಲ್ಪ ಸ್ವಲ್ಪ ಜೀವನಕ್ಕೆ ಮಾಡೋಕ್ಕೆ ಅವಕಾಶ ಆಗ್ತಾ ಇತ್ತು. ಭತ್ತ ಗಿತ್ತ ರಾಗಿ ಎಲ್ಲ ಬರ್ತಾ ಇದ್ದೀವಿ ಎಲ್ಲ ಕೂಡ. ಇವಾಗ ಪರಿಸ್ಥಿತಿಯಲ್ಲಿ ಒಂದು ಹತ್ತು ವರ್ಷದಿಂದ ಈ ಕಡೆ ಭಾಳಷ್ಟು ಸಮಸ್ಯೆ ಎದುರಿಸುವಂಥ ಸಮಸ್ಯೆ ಆಗಿದೆ. ಕಣ್ಣಲ್ಲಿ ನೀರು ಬರ್ತಾ ಇದೆ. ಎಲ್ಲ ರೈತರು ಹೇಳೋಕ್ಕೆ ಅವ್ರಿಗೆ ಸಮಯ ಇಲ್ಲ. ಏನೋ ಒಂದು ಅಧಿಕಾರಿ ಮುಂದೆ ಬಂದು ನಮ್ಗೆ ತೊಂದರೆ ಆಗ್ತಂತ ಹೇಳಿ
ಇವತ್ತು ಎಷ್ಟು ಇವತ್ತು ಎಷ್ಟು ಆಗ್ಬೋದು ಇವತ್ತು ಇವತ್ತು
ನೋಡಿ ಸರ್, ಇದು ಕ್ವಾಲಿಟಿ ಇಲ್ಲ.
ಹ್ಞೂ
ನಾವೆಲ್ಲ ಹಾಕ್ಬೇಕಂದ್ರೆ ಇಷ್ಟು ಮಾತ್ರ ಹಾಕ್ತೀವಿ, ಇಷ್ಟು ಮಾತ್ರ ಹಾಕ್ತೀವಿ. ಇದೆಲ್ಲ ಬಿಸಿ ಅರ್ಧ ಅರ್ಧ ಬರ್ತದೆ. ಇದೊಂದು ಎರಡು ಟನ್ ಆಗುತ್ತೆ.
ಹ್ಞೂ
ಅದರಲ್ಲಿ ಒಂದು ಟನ್ ಮಾತ್ರ ನಮ್ಮ ಮಾರ್ಕೆಟ್ ಕಳಿಸ್ಬೇಕು, ಇನ್ನು ಒಂದು ಟನ್ನು ಬಿಸಾಕ್ಬೇಕು. ಯಾಕಂದ್ರೆ ರೇಟ್ ರೇಟ್ ಕಡಿಮೆ ಅಲ್ವಾ, ವೇಸ್ಟು ಬಿಸಾಕೋದು ಅಷ್ಟೇ.
ಮಿಕ್ಕಿದ್ದೆಲ್ಲ ಮಿಕ್ಕಿದ್ದೆಲ್ಲ ಏನು ಮಾಡ್ತೀರಾ? ಹಾಂ,
ರೇಟ್ ಜಾಸ್ತಿ ಇದ್ದಿದ್ರೆ ಇದು ಮಾರಕ್ಕೆ ಆಗ್ತಾಯಿತ್ತು.
ಈಗ ಇತ್ತೀಚೆಗೆ ಬೆಂಗಳೂರಲ್ಲಿ ಮಾಲ್ಗಳು ಇದ್ದಾರೆ, ಅವರು ಕೆಲವರು ಎಲ್ಲ ನೇರ ಬಂದು ಕ- ಕ- ಖರೀದಿ ಮಾಡ್ತಾರೆ, ರೈತರ ಬಳಿಲಿ ಬಂದು ಖರೀದಿ ಮಾಡ್ಕೊಂಡು ಹೋಗ್ತಾರೆ.
ಹೌದು ಸರ್. ಹಾಂ,
ಆ ಥರ ನಿಮ್ಮ ನಿಮ್ಮ ಹತ್ರ ಏನೋ ಬರ್ತಾರಾ?
ಇಲ್ಲ, ಯಾರು ಬರ್ತಾ ಇಲ್ಲ, ಯಾರು ಬರ್ತಾ ಇಲ್ಲ.
ಹಾಂ,
ಇವರು ಬೆಂಗಳೂರಲ್ಲಿ ನಾನು ನೋಡಿದ್ದೀನಿ, ಇಂಥ ಕಾಯಿ ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಇದು ನಾವು ಮಾರಕ್ಕಾಗ್ತಲ್ಲ, ಇಂಥ ಕಾಯಿ ಕೂಡ ಒಳ್ಳೆ ರೇಟಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಏನು ಅದನ್ನು ಇದು ಮಾ ಇದು ಮಾಡಿ ಸ್ವಲ್ಪ ಉಪ್ಪು ಖಾರ ಹಾಕಿ ಒಂದು ಪ್ಲೇಟ್ ಇಪ್ಪತ್ತು ಮೂವತ್ತು ರೂಪಾಯಿಗೆ ಮಾರ್ತಾ ಇದ್ದಾರೆ.
ಹೌದು,
ಇದು ಒಂದು ಪ್ಲೇಟ್ ಆಗುತ್ತೆ.
ಮಾಡ್ತಾರೆ. ಹೌದು,
ಇದು ನಾವು ಇವಾಗ ಈ ತಿನ್ನುವಂಥ ಪದಾರ್ಥನ ಬಿಸಾಕಬೇಕು ಅಂತ ಪರಿಸ್ಥಿತಿ ಇದೆ. ನೇರವಾಗಿ ಯಾರು ಬರ್ತಾ ಇಲ್ಲ ಸರ್ ರೈತರ ಹತ್ರ. ಅಲ್ಲಿ ಬಂದರೆ ಒಳ್ಳೆಯದು, ನೇರವಾಗಿ ರೈತರೇ ಕೊಟ್ಟರೆ ಕೂಡ ಒಳ್ಳೆಯದು.
ಬಂದರೆ ನಿಮ್ಗೆ ಒಳ್ಳೇದು.
ಯಾಕಂದರೆ ಅವ್ರಿಗೂ ಕಡಿಮೆ ರೇಟ್ ಸಿಕ್ಕುತ್ತೆ, ನಮಗೂ ಸ್ವಲ್ಪ ಲಾಭ ಬರುವಂಥ ವ್ಯವಸ್ಥೆ ಆಗುತ್ತೆ.
ಹಾಂ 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 ಟಿ ಎ ಪಿ ಎಮ್ ಸಿಯಲ್ಲಿ ನಮ್ಮ ಇವರು ಕೋಲಾರ ಶಾಸಕರಾದ ಕೊತ್ತೂರು ಮಂಜ ಮಂಜು ಸ ಮಂಜುನಾಥ್ ಅವರು ಅಧ್ಯಕ್ಷರಾಗಿದ್ದಾರೆ.
ನಮ್ಮ ಕೊತ್ತೂರು ಮಂಜು ಕೊತ್ತೂರು ಮಂಜು ಅವರು ಶಾಸಕರು, ಮಾ ಮುಳಬಾಗಿಲು ಮಾಜಿ ಶಾಸಕರು, ಮತ್ತು ಹಾಂ
ಅವರ ಅವಧಿಯಲ್ಲಿ ನಿಮ್ಗೆ ಗೊಬ್ಬರಗಳಾಗಲಿ ಇನ್ನೊಂದಾಗಲಿ ಅವ್ರದ್ದು ಹೆಂಗಿದೆ ನಿಮ್ಮ ಕಾರ್ಯವೈಖರಿ?
ಕಾರ್ಯವೈಖರಿ ಚೆನ್ನಾಗಿದೆ ಸರ್. ಅಲ್ಲಿ ಏನು ನನಗೆ ಪದಾರ್ಥ ಬೇಕೋ, ಗೊಬ್ಬರ ಆಗಲಿ ಔಷಧಿ ಆಗಲಿ ಎಲ್ಲ ವಸ್ತುಗಳನ್ನು ಪೇಪರು ಎಲ್ಲ ಸಿಗ್ತಾ ಇದೆ. ಒಳ್ಳೆಯ ರೈತರ ಸಂಪರ್ಕ ತಲುಪುವಂಥ ಸ್ಥಿತಿ ತಂದಿದ್ದಾರೆ. ಇದುವರೆಗೂ ಆ ಸೊಸೈಟಿ ನಾನು ನೋಡಿಲ್ಲ, ಅಂಥ ಪರಿಸ್ಥಿತಿಗೆ ಒಳ್ಳೆ ಬೆಳವಣಿಗೆ ಆಗಿದೆ. ಆದರೆ ಎಲ್ಲ ಗೊಬ್ಬರ ಸಿಕ್ಕತ್ತೆ, ಔಷಧಿ ಸಿಕ್ಕತ್ತೆ, ಮತ್ತು ಡ್ರಿಪ್ ಪೈಪು ಮತ್ತು ಪೆಂಗ್ ಮೆನ್ಷನ್ ಪೇಪರ್ ಎಲ್ಲ ಸಿಗ್ತಾ ಇದೆ.
ಅಲ್ಲಿ ಅಲ್ಲಿ ಏನೇನು ಸಿಗತ್ತೆ ನಿಮಗೆ?
ಚೆನ್ನಾಗಿದೆ, ಚೆನ್ನಾಗಿ ವ್ಯವಸ್ಥೆ ಮಾಡಿವ್ರೆ. ಮ ನಮ್ಮ ಶಾಸಕರು ಕೂಡ ಒಳ್ಳೆ ರಿಸ್ಕ್ ತಗೊಂಡು ಅದನ್ನು ಲೋಡ್ ಲೋಡ್ ತುಂಬಿ ಖಾಲಿ ಇಲ್ಲೇ ಇರಲ್ಲ, ಯಾವತ್ತೂ ಕೂಡ ಸುಮಾರು ಲೋಡ್ ಲೋಡ್ ಆಗುತ್ತೆ. ಎಷ್ಟು ಬೇಕಿದ್ದರೂ ಕೂಡ ರೈತರು ಹೋದರೆ ನೇರವಾಗಿ ಕೊಡ್ತಾ ಇದ್ದಾರೆ. ನಾನು ತಗೊಂಡು ಬಂದಿದ್ದೀನಿ, ಒಳ್ಳೆ ಕ್ವಾಲಿಟಿ ಇದೆ, ಎಲ್ಲ ಐಟಮ್ಸು ಕ್ವಾಲಿಟಿ ಇದೆ. ಮುಳಬಾಗಲು ಕರ್ನಾಟಕ ಗಡಿ ಭಾಗದಲ್ಲಿ A P M C market ಒಳ್ಳೆ ಸ್ಥಾನಮಾನದಲ್ಲಿದೆ. ಅಲ್ಲಿ ಏನಾಗಿದೋ ಏನೋ ಗೊತ್ತಾಗ್ತಾಯಿಲ್ಲ. ನಾನು ಸತತ ವರ್ಷದಿಂದ ಪ್ರಯತ್ನ ಮಾಡ್ತಾಯಿದ್ದೆ ಅಲ್ಲಿ ಒಂದು ಮಾರ್ಕೆಟ್ ವ್ಯವಸ್ಥೆಗೆ ಮಾಡಬೇಕಂತ. ಅಧಿಕಾರಿಗೆಲ್ಲ ಅಂದರೆ ನಾವು ಒಂದು ಜರ ಹತ್ತು ಜನ ಹೋಗಿ ಮಾತಾಡಿದ್ದೀವಿ, ಆಯಿತು ವ್ಯವಸ್ಥೆ ಮಾಡಿಕೊಡ್ತೀನಂತ ಅಂದರು. ಆದರೂ ಕೂಡ ಏನೋ ಅಲ್ಲಿ ವ್ಯವಸ್ಥೆ ಆಗ್ತಾಯಿಲ್ಲ. ಸರ್ಕಾರದಿಂದ ನಮ್ಮ ಶಾಸಕರು, ನಮ್ಮ ಸಚಿವರು, ಉಸ್ತುವಾರಿ ಸಚಿವರು, ಕೋಲಾರ ನಮ್ಮ ಶಾಸಕರು ನಮ್ಮ ಸನ್ಮಾನ್ಯ ಶ್ರೀ ಕೊತ್ತೂರು ಮಂಜುನಾಥ್ ಎಲ್ಲರೂ ಕೂಡ ಪ್ರಯತ್ನ ಸದನದಲ್ಲಿ ನಮ್ಮ ಮುಳಬಾಗಿಲು ಬಗ್ಗೆ ಎ ಪಿ ಎಮ್ ಸಿ ಬಗ್ಗೆ ಪ್ರಯತ್ನ ಮಾಡಿ ಅಲ್ಲಿ ಒಂದು ವ್ಯವಸ್ಥೆ, ಮಾರ್ಕೆಟ್ ವ್ಯವಸ್ಥೆ ಮಾಡಿಕೊಟ್ರೆ ಎಲ್ಲ ತಾಲೂಕಿನ ಜನತೆಯ ರೈತರಿಗೆ ಒಳ್ಳೆ ಅನುಕೂಲ ಆಗತ್ತೆ. ಖರ್ಚು ಕಡಿಮೆಯಿಂದ ಅಲ್ಲಿ ಮಾರಾಟ ಆಗುತ್ತಕ್ಕಂಥ. ಮತ್ತು ಇನ್ನೊಂದು ಹೇಳ್ತೀನಿ, ಈ ಕೋಟ್ಗೆ ಸುಮಾರು ನಮ್ಮ ಮುಳಬಾಗಿಲು ತಾಲೂಕುದು ಎಪ್ಪತ್ತು ಪರ್ಸೆಂಟ್ ತರಕಾರಿ ಹೋಗ್ತಾ ಇದೆ. ಯಾಕೆ ಹೋಗ್ತಾ ಇದೆ ಅಂದರೆ ಅಲ್ಲಿ ಮಾರಾಟ ಚೆನ್ನಾಗಿದೆ, ವ್ಯವಸ್ಥೆ ಚೆನ್ನಾಗಿದೆ ಅಂತ. ಇಲ್ಲಿ ಯಾಕೆ ಆಗಲ್ಲ, ಅಲ್ಲಿರುವಂಥ ವ್ಯಾಪಾರಸ್ಥೆ ಯಾಕೆ ಬರಲ್ಲ? ಅದನ್ನು ನಾವು ಸರ್ಕಾರದಿಂದ ಒಂದು ವ್ಯವಸ್ಥೆ ಮಾಡಿದ್ರೆ ಅಲ್ಲಿಂದ ಇಲ್ಲಿ ಬಂದು ರೈತ ವ್ಯಾಪಾರಸ್ಥರು ಬರ್ತಾರೆ, ರೈತರು ಅಲ್ಲಿ ಮಾರಾಟಕ್ಕೆ ಅನುಕೂಲ ಆಗುತ್ತೆ. ಈ ದಯವಿಟ್ಟು ನಮ್ಮ ಸರ್ಕಾರದಿಂದ ಇದೊಂದು ವ್ಯವಸಾಯ ವ್ಯವಸ್ಥೆ ಮಾಡಿಕೊಟ್ರೆ ಒಳ್ಳೆಯದು. ಏನು ಇವತ್ತು T A P T A P M ಸಿಯಲ್ಲಿ ಒಂದು ಗೊಬ್ಬರ ಏನು ರೈತರಿಗೆ ಸಂಪರ್ಕ ಸಿಗ್ತದೆ, ಅದೇ ರೀತಿಯಾಗಿ ಇಲ್ಲಿ ಕೂಡ ಒಂದು ಅನುಕೂಲ ಮಾಡಿಕೊಟ್ರೆ ನಮ್ಮ ಸರ್ಕಾರಕ್ಕೆ, ನಮ್ಮ ಕೊತ್ತೂರು ಮಂಜುನಾಥ್ ಸಾಹೇಬ್ರಿಗೆ, ನಮ್ಮ ಉಸ್ತುವಾರಿ ಮಂತ್ರಿಗಳ ಬೈರತಿ ಸುರೇಶ್ ಅವ್ರ ಸಾಹೇಬರಿಗೆ, ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಕೆ ಎಚ್ ಮುನಿಯಪ್ಪ ಸಾಹೇಬರಿಗೆ ಎಲ್ರಿಗೂ ಕೂಡ ಧನ್ಯವಾದ ಧನ್ಯವಾದ ಹೇಳೋಕ್ಕೆ ಒಂದು ಅನುಕೂಲ ಆಗುತ್ತೆ. ಅದು ಮಾಡಿಕೊಡ್ಬೇಕು ಅಂತ ಪ್ರಾರ್ಥನೆ. ಮತ್ತು ರೈತರಿಗೆ ತೊಂದರೆ ಆಗ್ತಾ ಇರೋದು ಗಮನ ನೀವೆಲ್ಲ ಮಾಧ್ಯಮ ಮಿತ್ರರು ಸ್ವಲ್ಪ ಕೇಂದ್ರ ಸರ್ಕಾರಕ್ಕೆ ಒಂದು ಮನವರಿಕೆ ಹೇಳ್ಕೊಡಿ. ಯಾಕಂದರೆ ಮಾಧ್ಯಮ ಮಿತ್ರರು ಇರುವುದು ರೈತರ ಪರವಾಗಿ. ಏನು ಆಡಳಿತ ಕೇಂದ್ರ ಸರ್ಕಾರ ಇರ್ತ ಇರ್ತದೋ ಅವ್ರಿಗೆ ಇಂಥ ಈ ಥರ ದುಸ್ತಿ ಸಮಸ್ಯೆಗಳಿದೆ ಅಂತ ತಿಳಿಸೋದಕ್ಕೆ ಮಾಧ್ಯಮ ಮಿತ್ರರು, ಆ ಮಾಧ್ಯಮ ಮಿತ್ರರು ರೈತರ ಪರವಾಗಿ ನಿಂತು ಏನು ಇವತ್ತು ರೈತರಿಗೆ ಸಮಸ್ಯೆ ಇದೆ, ತೊಂದರೆ ಇದೆ, ಅದನ್ನು ಬರಿ ಬಗೆಹರಿಸಬೇಕು ಅಂತ ಪ್ರಾರ್ಥನೆ ಮಾಡ್ತಾ, ಮತ್ತು ರೈತರ ಸಮಸ್ಯೆಗಳು ಒಂದು ತನ್ನ ಸ್ವಂತ ಮಗುವನ್ನು ಕೂಡ ಅವ್ರ ಪೋಕ್ಷಾಪಣಿಕೆ ಆಗಲಿ ಅವ್ರಿಗೆ ಸ್ವಂತ ದುಡ್ಡು ಕೊಟ್ಟು ನೀವು ಚೆನ್ನಾಗಿರಪ್ಪ ಅಂತ ಹೇಳಕ್ಕೆ ಕೂಡ ಬಾಯಲ್ಲಿ ಬರ ಬರೋಕ್ಕೆ ಸಮಯ ಇರಲ್ಲ, ದುಡ್ಡು ಕೊಡೋಕ್ಕೆ ಅವರ ಕೈಯಲ್ಲಿ ದುಡ್ಡಿಲ್ಲ. ಅದಕ್ಕೋಸ್ಕರ ಈ ರೈತರಿಲ್ಲ ಅಂದರೆ ದೇಶ ಇಲ್ಲ. ಆ ದೇಶನ ಉಳಿಸ್ಬೇಕಂದ್ರೆ ಫಸ್ಟು ನೀವು ರೈತರನ್ನು ಉಳಿಸೋಕ್ಕೆ ಪ್ರಯತ್ನ ಮಾಡಿ. ಏನೋ ಇವತ್ತು ಗಡಿ ಭಾಗದಲ್ಲಿ ನಮ್ಮ ಯೋಧರು, ನಮ್ಮ ಮಿಲ್ಟ್ರಿ ಏನಿದೋ ಅವ್ ಅವ್ರಿಗೂ ಎಷ್ಟು ಪ್ರಾಣತೆ ಕೊಡಬೇಕು ಮತ್ತು ರೈತರಿಗೆ ಅಷ್ಟೇ ಪ್ರಾಣಿ, ಈ ಇವರಿಬ್ಬರು ಇದ್ರು ಮಾತ್ರ ದೇಶದಲ್ಲಿ ಇರುವಂಥ ಜನ ಸುಭಿಕ್ಷವಾಗಿರ್ತಾರೆ, ಹೊಟ್ಟೆ ತುಂಬ ಊಟ ಮಾಡ್ತಾರೆ. ನಮ್ಮ ದೇಶದಲ್ಲಿ ಬೆಳೆಯುವಂಥ ಬೆಲೆಗಳು ಏನು ತರಕಾರಿ ಆಗಲಿ ಮತ್ತು ಬೇರೆ ವಸ್ತುಗಳೇನು ಬೇರೆ ಫಾರಿನ್ಗೆ ಹೋಗೋದಕ್ಕೆ ಇವತ್ತು ಕುಂಠಿತ ಸಮಸ್ಯೆ ಆಗ್ತಾ ಇದೆ ಅಂತ ನನ್ಗೆ ಕಾಣಿಸ್ತಾ ಇದೆ. ಎಲ್ಲ ರೈತರಿಗೆ ಒಂದು ಸರ್ಕಾರ ವ್ಯವಸ್ಥೆ ಮಾಡಿಕೊಟ್ರೆ ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ. ಏನು ವಿಚಾರ ಅಂದರೆ, ಏನು ಇವತ್ತು ಈ ತರಕಾರಿಗೆ ವಸ್ತುಗಳನ್ನು ಬೆಳೆಯೋದಕ್ಕೆ ರೈತರಿಗೆ ಭಾಳಷ್ಟು ಸಮಸ್ಯೆ ಇದೆ. ಭಾಳಷ್ಟು ಸಮಸ್ಯೆಯನ್ನು ನಿವಾರಣೆ ಮಾಡಿ ಅವ್ರಿಗೆ ಸ್ವಲ್ಪ ಬೆನ್ನೆ ತಟ್ಟು ಧೈರ್ಯ ತುಂಬುವಂಥ ಕೆಲಸ ಕೇಂದ್ರ ಸರ್ಕಾರನೂ ಮಾಡಬೇಕು ಮತ್ತು ರಾಜ್ಯ ಸರ್ಕಾರನೂ ಮಾಡಬೇಕು. ಏನು ಆ ಬೆಲೆಗಳಿಗೆ ಸೂಕ್ತವಾದಂಥ ಬೆಲೆ ಏನು ತರಕಾರಿ ಏನು ಬೆಳಿತೀವಿ ಮಿನಿಮಮ್ ರೇಟು ಸುತ್ತ ಕಡಿಮೆ ಆಗಬಾರ್ದು, ಒಂದು ಇಪ್ಪತ್ತೈದು ರೂಪಾಯಿ ಮಿನಿಮಮ್ ರೇಟ್ ಇರಬೇಕು. ಅದ್ರ ಮೇಲೆ ರೈತರು ಯಾಕಂದರೆ ಕ ಕೆಲವು ಸಮಯದಲ್ಲಿ ಈ ಮಳೆಗೆಲೆ ಜಾಸ್ತಿ ಆಗಿ ಪದಾರ್ಥಗಳನ್ನು ಬೆಳೆಯೋದಕ್ಕೆ ಕಷ್ಟ ಆಗಿದಾಗ ಸ್ವಲ್ಪ ರೇಟ್ ಆಗುತ್ತೆ. ಅದು ಬಿಟ್ಟರೆ ಮತ್ತು ಯಾವತ್ತೂ ಕೂಡ ರೈತರು ಕೆಲಸ ಮಾಡೋಕ್ಕೆ ಹಿಂದೆ ಹೋಗ್ತಾ ಇಲ್ಲ, ಇವತ್ತು ಹಿಂದೆ ಹೋಗಲ್ಲ. ನೀವು ಸಪೋರ್ಟ್ ಮಾಡಿದ್ರೆ ಸರ್ಕಾರ ಸವಲತ್ತು ಸಿಕ್ಕಿದ್ರೆ ಮಾತ್ರ ರೈತರು ಮುಂದುವರಿಸ್ತಾರೆ. ಅದನ್ನು ಎಲ್ಲ ರೈತರಿಗೂ ಅನುಕೂಲವಾಗಂಥ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡ ಅನುಕೂಲ ಮಾಡಬೇಕಂತ ವಿನಂತಿಸ್ತಾ, ಮತ್ತು ನೋಡು ಇವತ್ತು ಕೂಲಿ ಜನಕ್ಕೆ ದುಡ್ಡು ಕೊಡೋಕ್ಕೆ ರೈತರ ಹತ್ರ ದುಡ್ಡಿಲ್ಲ, ಭಯ ಬೀಳ್ತಾ ಇದೆ. ನಾನು ಸುಮಾರು ಫೋನ್ ಮಾಡ್ತಾ ಇದ್ದೆ ರೈತರಿಗೆ, ಏನಪ್ಪ ಸಮಸ್ಯೆ ಅಂದರೆ ಇದೇ ಸಮಸ್ಯೆ ಹೇಳ್ತಾರೆ. ಅಣ್ಣ ಕೂಲಿ ಅವ್ರು ಬರ್ತಾರೆ, ಅವ್ರಿಗೆ ಮತ್ತೆ ವಾರದಿಂದ ದುಡ್ಡು ಕೊಡೋಕ್ಕಾಗ್ತಾ ಇಲ್ಲ, ಅಷ್ಟು ಸಮಸ್ಯೆ ಆಗಿಬಿಟ್ಟಿದೆ, ಹೆಂಗೆ ಮಾಡೋದು, ಏನೋ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತ ಹೇಳ್ತಾರೆ. ದಯವಿಟ್ಟು ಅದನ್ನು ಸರ್ಕಾರ ನಾನು ಮನವರಿಕೆ ಮಾಡ್ತಾ ಇದ್ದೀನಿ. ಇದನ್ನು ಈ G S T, petrol, diesel ಎಲ್ಲ ಕಡಿಮೆ ಮಾಡಿ, ಮುಖ್ಯವಾಗಿ ಡೀಸೆಲ್ಲು ಪೆಟ್ರೋಲು ಕಡಿಮೆ ಆದರೆ ರೈತರಿಗೆ ಅದು ಭಾಳಷ್ಟು ಅನುಕೂಲ ಆಗುತ್ತೆ, ಮತ್ತು ನೇರವಾಗಿ ಗ್ರಾಹಕರಿಗೆ ಅನುಕೂಲ ಆಗುತ್ತೆ. ಮತ್ತು ಇವತ್ತೇನು ವ್ಯಾಪಾರ ವ್ಯಾಪಾರ ವಹಿವಾಟು ಇದೆಯಲ್ಲ, ನಾವು ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿಗೆ ಸೌತೆಕಾಯಿ ಕೊಟ್ಟರೆ ಇವತ್ತು ಮೂವತ್ತು ರೂಪಾಯಿ ಮಾರ್ತಾ ಇದ್ದಾರೆ ಕೆ ಜಿ ಬೆಂಗಳೂರಲ್ಲಿ ಯಾವುದೇ ಸಿಟಿಯಲ್ಲಿ. ಮೂವತ್ತು ರೂಪಾಯಿ ಅಂದರೆ ಹತ್ತು ರೂಪಾಯಿ ರೈತರಿಗೆ ಸಿಕ್ಕಿದ್ರೆ ಇಪ್ಪತ್ತು ರೂಪಾಯಿ ನೇರವಾಗಿ ಯಾರು ವ್ಯಾಪಾರ ಮಾಡ್ತಾರೆ ಅವ್ರಿಗೆ ಸಿಗ್ತದೆ. ದಯವಿಟ್ಟು ಸರ್ಕಾರ ಅದನ್ನು ಎತ್ಕೊಂಡು ಏನು ನೇರವಾಗಿ ಯಾರು ವ್ಯಾಪಾರ ಮಾಡ್ತಾರೆ ರೈತರ ಹತ್ರನೇ ಬಂದು ತಗೊಂಡೋದ್ರೆ ಕಡಿಮೆ ರೇಟ್ಗೂ ಸಿಗ್ತದೆ, ಮತ್ತು ಅವ್ರು ಮಾರಾಟ ಆಗತ್ತಕ್ಕೆ ತಿನ್ನೋರ್ಗೂ ಕಡಿಮೆ ರೇಟ್. ಇಲ್ಲ ತಿನ್ನೋರು ಯಾರನ್ನ ಇದ್ರೆ ಜ ನೇರವಾಗಿ ರೈತರ ಹತ್ರನೇ ಬಂದರೆ ನಾವು ಹತ್ತು ರೂಪಾಯಿಗೆ ಕೊಡ್ತೀವಿ. ಅದು ತಿನ್ನೋರ್ಗೂ ಅನುಕೂಲ ಆಗುತ್ತೆ, ಬೆಲೆಯವ್ರಿಗೂ ಅನುಕೂಲ ಆಗುತ್ತೆ. ಇದು ಮಧ್ಯದಲ್ಲಿ ಈ ವ್ಯಾಪಾರದಿಂದ ಸಾಗಾಣೆ ಜಾಸ್ತಿ ಆಗಿಬಿಟ್ಟು, ಈ ಡೀಸೆಲ್ ಜಾಸ್ತಿ ಆಗಿದ್ದು ಸಾಗಣೆ ಜಾಸ್ತಿ ಆಗಿಬಿಟ್ಟು ಅದು ವ್ಯಾಪಾರ ಹೆಚ್ಚು ತಕ್ಕ ಕಡಿಮೆ ಆಗಿ ರೈತರಿಗೇನು ಸಿಗ್ತಾ ಇಲ್ಲ, ತಿನ್ನೋರಿಗೆ ಭಾಳಷ್ಟು ಅನಾನುಕೂಲ ಆಗ್ತದೆ. ದಯವಿಟ್ಟು ಅದನ್ನು ಒಂದು ಸರ್ಕಾರ, ಕೇಂದ್ರ ಸರ್ಕಾರ ಒಂದು ನಿರ್ಧಾರ ತಗೊಂಡು ಇದನ್ನು ವ್ಯವಸ್ಥೆ ಮಾಡಿಕೊಟ್ರೆ ಒಳ್ಳೆಯದು.
ಓಕೆ ಸರ್, ಈಗ ನಿಮ್ದು ಇಷ್ಟೇ ಮನವಿ ಏನಂದರೆ ಮುಳಬಾಗಿಲಲ್ಲಿ ಸೂಕ್ತವಾದ ಮಾರ್ಕೆಟ್ ಹಾಕಬೇಕು ಒಂದು.
ಹಾಂ ಹಾಂ ಹ್ಞೂ ಆಗಬೇಕು,
ಎರಡನೇ ಬಂದ್ಬಿಟ್ಟು ಸರ್ಕಾರನೇ ನೇರ ಖರೀದಿ ಮಾಡಬೇಕು ಎರಡನೇದು.
ನೇರ ಖರೀದಿ ಮಾಡಬೇಕು. ಹ್ಞೂ
ಇಷ್ಟೇ ನಿಮ್ಮ ನಿಮ್ಮದು ಮೈನ್ ಸಮಸ್ಯೆ ಇರೋದು.
ಹೌದು,
ನೇರ ಖರೀದಿ ಮಾಡಿದ್ರೆ ನಿಮಗೆ ರೇಟ್ ಫಿಕ್ಸ್ ಮಾಡಬೇಕು.
ಫಿಕ್ಸ್ ಆಗ್ಬೇಕು ಸರ್ ರೇಟಾಗಿ ಇಷ್ಟು ಅಂತ ಫಿಕ್ಸು ಇಷ್ಟು ಪಿ ಇದು ಈಗೇನು ಇವತ್ತು ಇಪ್ಪತ್ತು ರೂಪಾಯಿ ಖರ್ಚು ಬರ್ತಾಯಿದೆ ರೈತರಿಗೆ, ಒಂದು ಅಟ್ಲೀಸ್ಟ್ ಇಪ್ಪತ್ತೈದು ರೂಪಾಯಿ ಮಿನಿಮಮ್ದ ಮೇಲೆ ಇರಬೇಕು. ಆವತ್ತು ರೈತರಿಗೆ ಏನು ಲಾಸ್ ಆಗಲ್ಲ. ಹಾಂ, ಸೇರಿಸಿ.
ರೈತರನ್ನ ಒಂದು ಸ ಎಲ್ಲರನ್ನೂ ಸೇರಿಸಿ ಒಂದು ಅವ್ರ ಅಭಿಪ್ರಾಯ ತಗೊಂಡು ಎಷ್ಟು ಫಿಕ್ಸ್ ಮಾಡಬೇಕು, ಏನು ಮಾಡಬೇಕು ಅಂತ ನಿಮ್ಮ ಅಭಿಪ್ರಾಯ ತಿಳ್ಕೊಂಡು ಮಾಡಿದ್ರೆ ನಿಮಗೆ ಒಳ್ಳೆಯದಾಗುತ್ತೆ.
ಹ್ಞೂ ಹೌದು, ಒಳ್ಳೆಯಾಗುತ್ತೆ ಎಲ್ರಿಗೂ, ಎಲ್ಲ ರೈತರಿಗೂ ನಮ್ಗೆ ಒಳ್ಳೇದಾಗತ್ತೆ. ಮತ್ತು ಅವರು ಸುಭಿಕ್ಷವಾಗಿರೋದಕ್ಕಾಗತ್ತೆ. ನೇರವಾಗಿ ತಿನ್ನೋರ್ಗು ನೆಮ್ಮದಿ ಇರ್ತದೆ. ಏನು ಇವತ್ತು ನೀವು ಇಪ್ಪತ್ತು ರೂಪಾಯಿ ಫಿಕ್ಸ್ ಮಾಡ್ತೀರಿ, ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿಗೆ ತಗೊಳ್ಳೋದಕ್ಕೆ ಒಂದು ಅನುಕೂಲ ಆಗುತ್ತೆ. ಇವತ್ತು ನಾವು ಇಪ್ಪತ್ತೈದು ರೂಪಾಯಿಗೆ ನಾವು ಮಾರಾಕಿದ್ರೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಮಾರಾಟ ಆಗ್ತಾ ಇದೆ ಏನು ಬಜಾರ್ಗಳಲ್ಲಿ.
ಇತ್ತೀಚೆಗೆ ಟೊಮಾಟೊ ಬೆಳೆಗಳು ಒಂದು ಐದು ತಿಂಗಳಿಂದ ರೇಟ್ಗಳೇ ಇಲ್ಲ.
ಏನೂ ಇಲ್ಲ ಸರ್, ಕಣ್ಣಲ್ಲಿ ನೀರು ಬರ್ತಾ ಇದೆ. ಆ ಟಮಾಟೆ ಬೆಲೆ ನೋಡಿದ್ರೆ, ಆ ಟಮಾಟೆ ಸಮಸ್ಯೆ ನೋಡ್ತಾ ಇದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಉಣ್ಣುವ ಜಮೀನಿಗೆ ನಲ್ವತ್ತು ಸಾವಿರ ರೂಪಾಯಿ ಟೊಮಾಟೊ ನಾರು ಉಣ್ಬೇಕು. ಒಂದು ರೂಪಾಯಿ ಒಂದು ಸಸಿ ಬಂದು ಅದು ಗೊಬ್ಬರ ಹಾಕ್ಬೇಕಂದ್ರೆ ನಾವು ಮೊದಲು ಒಂದು ಹತ್ತು ವರ್ಷಕ್ಕೆ ಮುಂಚೆ ಎರಡು ಮೂಟೆ ಗೊಬ್ಬರ ಒಂದು ಡಿ ಎ ಪಿ ಕಾಂಪ್ಲೆಕ್ಸ್ ಹಾಕ್ಬಿಟ್ಟು ಒಂದು ಎಕರೆ ಜಮೀನಲ್ಲಿ ಉಳುಮೆ ಬೆಳೆ ಬೆಳೀತಾ ಇದ್ದೀವಿ. ಅದಕ್ಕೆ ಇವತ್ತು ಆರು ಮೂಟೆ ಗೊಬ್ಬರ ಹಾಕಬೇಕು, ಆರು ಮೂಟೆ ಹಾಕಬೇಕು. ಆರು ಮೂಟೆ ಇವತ್ತೇನು ಸಾವಿರದ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಒಂದು ಮೂಟೆ. ಆವತ್ತು ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಸಿಗ್ತಾ ಇತ್ತು ಒಂದು ಮೂಟೆ. ಎರಡು ಮೂಟೆ ಆಗಿದ್ರೆ ಒಂದು ಸಾವಿರದ ಐನೂರು ರೂಪಾಯಿ ಆರುನೂರು ರೂಪಾಯಿ ಏಳ್ನೂರು ರೂಪಾಯಲ್ಲಿ ಮುಗಿಸ್ತು ಹೋಗ್ತಾ ಇತ್ತು. ಇವತ್ತು ಹತ್ತು ಸಾವಿರ ಹದಿನೈದು ಸಾವಿರ ಬೇಕು. ಅದು ನಾವು ನಾಟಿ ಆದಮೇಲೆ ಡ್ರಿಪ್ ಗೊಬ್ಬರ ಅಂತ ಬಂದಿದೆ ಒಂದು ಹತ್ತು ವರ್ಷದಿಂದ ಈ ಕಡೆ. ಸಾರ್ ಇವಾಗ ಹೇಳ್ತಾ ಇದ್ದೀವಿ, ಒಂದು ಎರಡು ಕೆ ಜಿ ಬಿಡ್ತಾ ಇದ್ರೆ ಒಂದು ಐದಾರು ವರ್ಷಕ್ಕೆ ಮುಂಚೆ ಬೆಳೀತಾ ಇತ್ತು. ಆ ಎರಡು ಕೆ ಜಿ ಜಾಗದಲ್ಲಿ ಇವತ್ತು ಒಂದು ಮೂಟೆ ಬಿಡಿ ಅಂತಾರೆ. ಒಂದು ಮೂಟೆ ನಾಲ್ಕು ಸಾವಿರ ರೂಪಾಯಿ, ನಾಲ್ಕೂವರೆ ಸಾವಿರ, ಏನು ಇಪ್ಪತ್ತೈದು ಕೆ ಜಿ ಗೊಬ್ಬರ. ಅದು ಬಿಟ್ಟರೂ ಕೂಡ ಕೆಲಸ ಆಗ್ತಾ ಇಲ್ಲ. ಕಿಟ್ ಅದು ಬೆಲೆನೂ ಸ್ವಲ್ಪ ಬೆಲೆ ಚೆನ್ನಾಗಿ ಬರ್ತಾ ಇಲ್ಲ. ಅದು ಲೋಪದೋಷ ಇದೆ ಗೊಬ್ಬರದಲ್ಲಿ ಕೂಡ. ಆ ಲೋಪದೋಷವನ್ನು ಕೇಂದ್ರ ಸರ್ಕಾರ ಸರಿ ಮಾಡಬೇಕು. ಯಾಕಂದರೆ ಈ ಗೊಬ್ಬರ ವಿಚಾರ ಕೇಂದ್ರ ಸರ್ಕಾರದೇ ಸಂಬಂಧಪಟ್ಟಿದ್ದದು. ರೇಟೇನು ಕಡಿಮೆ ಮಾಡಬೇಕು. ಈ ಕ್ವಾಲಿಟಿ ಇಲ್ಲ, ಕಡಿಮೆ ಇದು ಬೆಲೆ ಚೆನ್ನಾಗಿ ಬರ್ತಾ ಇಲ್ಲ. ಅದಕ್ಕೋಸ್ಕರ ಅದರಲ್ಲಿ ಲೋಪದೋಷವನ್ನು ಸರಿ ಮಾಡಿದ್ರೆ ಮಾತ್ರ ಸರ್ಕಾರಕ್ಕೂ ಅಲ್ಲಿ ಹೆಸರು ಬರ್ತದೆ ಮತ್ತು ಇಲ್ಲಿ ರೈತರಿಗೂ ಅನುಕೂಲ ಆಗುತ್ತೆ. ಸರ್ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಎತ್ಕೊಂಡು ಅಂಗಡಿ ಹತ್ರ ಹೋದರೆ ಸಾಕಾಗಲ್ಲ ಸರ್. ಔಷಧಿ ಮತ್ತು ಗೊಬ್ಬರ ತಗೊಂಡು ಹೋದ್ರೆ ಒಂದು ಐದು ಐದು ಸಾವಿರದಲ್ಲಿ ತಗೊಳ್ ಬರೋ ಅಂದ್ರೆ ಇಪ್ಪತ್ತು ಸಾವಿರ ಆಗುತ್ತೆ. ಎಲ್ಲಿ ತರೋದು ಇಪ್ಪತ್ತು ಸಾವಿರ ರೂಪಾಯಿ? ಒಂದು ವಾರಕ್ಕೆ ಒಂದು ಸಲ ಗೊಬ್ಬರ ಬಿಡಬೇಕು ಮತ್ತು ಔಷಧಿ ಹೊಡ್ಬೇಕು. ಔಷಧಿ ಇನ್ನೂರು ಲೀಟ್ರ್ ಔಷಧಿಗೆ ಮೂರು ಸಾವಿರ ರೂಪಾಯಿ ಬೇಕು. ಮೊದಲೆಲ್ಲ ಐನೂರು ರೂಪಾಯಿ ಆರುನೂರು ರೂಪಾಯಿ ಇದ್ದರೆ ಇನ್ನೂರು ಇನ್ನೂರು ರೂಪಾಯಿಗೆ ತೋಟಕ್ಕೆ ಎಲ್ಲ ಬೆಳ್ತಾ ಇತ್ತು. ಆವತ್ತೂ ಟೊಮಾಟೊ ನೂರು ರೂಪಾಯಿ ಬಾಕ್ಸ್ ಹೋಗ್ತಾ ಇತ್ತು. ಇವತ್ತು ನೂರು ರೂಪಾಯಿ ಹೋಗ್ತಾ ಇದೆ. ಇವತ್ತು ಇಷ್ಟು ಖರ್ಚು ಬರ್ಬೇಕಂದ್ರೆ ಐನೂರು ರೂಪಾಯಿ ಮಾರಬೇಕು. ಇವಾಗ ಏನೋ ಅವ್ರು ಹಾಕಿರೋ ಬಂಡವಾಳ ಬರ್ಬೇಕಂದ್ರೆ ಐನೂರು ರೂಪಾಯಿ ಟೊಮಾಟೊ ಮಾರಬೇಕು. ಐನೂರು ರೂಪಾಯಿ ಎಲ್ಲಿ ಮಾರ್ತಾ ಇದ್ದಾರೆ? ಐದು ತಿಂಗಳಿಂದ ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಐವತ್ತು ರೂಪಾಯಿ. ಅದು ಕ್ವಾಲಿಟಿ ಇರೋದು. ಅನ್ಕ್ವಾಲಿಟಿ ಒಂದೆರಡು ಕೊಯ್ಲು ಆದಮೇಲೆ ಅನ್ಕ್ವಾಲಿಟಿ ಬಂದುಬಿಡ್ತದೆ. ಅದಕ್ಕೆ ದಯವಿಟ್ಟು ಇಂದು ಕೇಂದ್ರ ಸರ್ಕಾರ ಸರಿ ಮಾಡಿದ್ರೆ ರೈತರಿಗೆಲ್ಲರಿಗೂ, ಈ ದೇಶದಲ್ಲಿ ನಿಂತಿರುವ ಎಲ್ರಿಗೂ ರೈತರಿಗೆ ಧೈರ್ಯ ತುಂಬಂತಾಗತ್ತೆ. ದಯವಿಟ್ಟು ಮೀಡಿಯಾದವರು ಕೂಡ ಸರ್ಕಾರಕ್ಕೆ ಒಂದು ಸಂದೇಶ ದೊಡ್ಡ ಮಟ್ಟದಲ್ಲಿ ಕಲಿಸ್ಬೇಕು ಅಂತ ನಾನು ಮನವರಿಕೆ ಮಾಡ್ತಾ ಇದ್ದೀನಿ ಸರ್.
ಇಲ್ಲಿನ ಕೃಷಿ ಇಲಾಖೆದವರು ಬ ಏನನ್ನ ಬರ್ತಾರೆ ಅವಾಗ ಅವಾಗ ಏನನ್ನ?
ಇಲ್ಲ ಸರ್, ಇದುವರೆಗೂ ನಾನು ನಾನು ನೋಡಿ
ಅಲ್ಲ, ನಿಮ್ಮ ಸಮಸ್ಯೆಗಳು ಏನನ್ನ ಇದ್ರೆ ಏನೋ ಬಂದು ಹಿಂಗೆ ಏನು
ನಾನು ನನ್ನ ಸಮಸ್ಯೆಗಳನ್ನು ಪೇಪರ್ ನ್ಯೂಸು ಆಯಿತು ಒಂದೆರಡು ಸಲ.
ಹ್ಞೂ
ಇದೋಗಿ ಏನಪ್ಪ ನಿಮ್ಮ ಪರಿಸ್ಥಿತಿ, ಯಾರು ಬರ್ತಾ ಇಲ್ಲ. ನಾನು ಕೃಷಿ ಇಲಾಖೆಗೆ ಸಂಬಂಧಪಟ್ಟದ್ದು ಯಾರು ಬರ್ತಾ ಇಲ್ಲ, ಯಾವ ಅಧಿಕಾರಿನೂ ಬರಲ್ಲ ಸರ್.
ಯಾವುದೇ ಕೃಷಿ ಇಲಾಖೆ ಸಂಬಂಧಪಟ್ಟವ್ರು ಯಾರು ಬರ ಬರ್ತಾ ಇಲ್ಲ. ನಿಮ್ಮ ಸ- ಸಮಸ್ಯೆ ಕೇಳೋರೇ ಇಲ್ಲ.
ಅಧಿಕಾರಿಗಳು ಇವತ್ತು ಟೌನಲ್ಲಿ ಆಫೀಸ್ ಮಾಡ್ಕೊಂಡಿದ್ದಾರೆ. ಅವ್ರ ಆಫೀಸಲ್ಲಿ ಎ ಸಿ ರೂಮ್ಗಳು.
ಹ್ಞೂ
ಅದು ಬಿಟ್ಟರೆ ಫೀಲ್ಡ್ ವರ್ಕು ಮಾಡೋದು ಭಾಳಷ್ಟು ಕಡಿಮೆ ಆಗಿಬಿಟ್ರು. ಟೆನ್ ಪರ್ಸೆಂಟು ಫೀಲ್ಡ್ ವರ್ಕ್ ಮಾಡ್ರು.
ರೈತರೇ ಸಹ ಅದನ್ನು
ಇದನ್ನೆಲ್ಲ ಯಾಕೆ ಅಲ್ಲಿ ನೀರು ಬಿಡ್ತೀರಾ? ಹಂಗೆ ಹಂಗೆ ಬಿಟ್ ಬಿಟ್ಬಿಟ್ಟಿದ್ದೀರಾ?
ಇದೇ ಸರ್, ರೇಟು ಕಡಿಮೆ ಮತ್ತು ನೀರು ಸ್ವಲ್ಪ ಕರೆಂಟು ಪ್ರಾಬ್ಲಮಿಂದ ಒಣ ಒಣಗೋಗಿದೆ ಒಣಗೋ ಒಳ್ಳೆಯ ಧನ್ಯವಾದ ಇರ್ಕ ಸರ್.
ನೋಡಿ, ಎಲ್ಲ ಒಣಗೋಗಿದೆ. ಹಾಂ,
ನೀವು ಇನ್ನೂ ಕೆಲವು ರೈತರಿಗೆಲ್ಲ ಮಾತಾಡಿಸಿ ಅವ್ರ ಸಮಸ್ಯೆಗಳನ್ನು ಸ್ವಲ್ಪ ಈ ಥರ ನ್ಯೂಸ್ ಮುಖಾಂತರ ಸರ್ಕಾರಕ್ಕೆ ಹೋಗಲಿ, ಕೇಂದ್ರ ಸರ್ಕಾರಕ್ಕೆ ಹೋಗಲಿ, ರೈತರಿಗೆ ಅನುಕೂಲ ಆಗಲಿ. ಮೊದಲು ಇರುವಂಥ ಸಮಸ್ಯೆ ಕಡಿಮೆ ಇತ್ತು, ರೈತರಿಗೆ ಅನ್ಕ ಅನುಕೂಲ ಆಗ್ತಾಯಿತ್ತು. ಇವತ್ತೇನು ಅದೇನು ಅರ್ಥ ಆಗ್ತಾಯಿಲ್ಲ, ಈ ಸಮಸ್ಯೆ ಜಾಸ್ತಿ ಆಗಿಬಿಟ್ಟಿದೆ. ಇವತ್ತು ಸಹ ನೋಡಿ ಸರ್, ಇವತ್ತು ಔಷಧಿ ಹೊಡ್ಕೊಂಡು ಹೋದ್ ನಾಲ್ ನಾಲ್ ಬಿಟ್ಟು ಬಂದರೆ ಇನ್ನೊಂದು ಕಾಯಿಲೆ ಶುರುವಾಗಿರ್ತದೆ. ಓಡೋಗ್ಬೇಕು ಏನು ಔಷಧಿ ತಡೆಯೋದಕ್ಕೆ. ಇಲ್ಲಿ ಮತ್ತೆ ಅವತ್ತು ಹೊಡೆಯೋದಿಲ್ಲ ಅಂದರೆ ಬೆಲೆ ಆಗಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಅವ್ರ ಕುಟುಂಬ ಸಮಸ್ಯೆ ಕೂಡ ಅವರು ನಿವಾರಣೆ ಮಾಡೋಕ್ಕಾಗ್ತಾಯಿಲ್ಲ. ದಯವಿಟ್ಟು ಈ ವಿಚಾರ ನೀವು ಮೀಡಿಯಾದವರೆಲ್ಲ, ಮೀಡಿಯಾ ಬಾಂಧವರು, ಯಾಕಂದರೆ ರೈತರ ಪರವಾಗಿ ನಿಂತು ಇವತ್ತೇನು ನೀವು ಫಸ್ಟ್ ಕಷ್ಟಪಟ್ಟು ಮುಲ್ಬಾಲಿಂದ ಬಂದು ಇಲ್ಲಿ ಕಾಡು ಪ್ರದೇಶ ಈ ಇಲ್ಲಿ ಬಂದು ಈ ರೈತರ ಸಮಸ್ಯೆ ತೋರ್ಸೋಕ್ಕೆ ಬಂದಿದ್ದಾರಲ್ಲ, ಎಲ್ಲ ನಿಮ್ಮ ಮೀಡಿಯಾವ್ರಿಗೆ ಒಂದು ವಂದಿಸ್ತಾ ನಮಸ್ಕಾರ ಮಾಡ್ತಾ, ದಯವಿಟ್ಟು ಸರ್ಕಾರ ಕೂಡ ಕೇಂದ್ರ ಸರ್ಕಾರಕ್ಕೊಂದು ಮನವರಿಕೆ, ಈ ರೈತರ ಸಮಸ್ಯೆಯನ್ನು ನಿವಾರಣೆ ಆಗಿ ಎಲ್ಲ ಅವ್ರ ಅವ್ರಿಗೆ ಬರುವಂಥ ಪದಾರ್ಥಗಳು ಏನು ವಸ್ತುಗಳನ್ನು ಏನು ಬೇಕೋ ಅದೆಲ್ಲ ಕಡಿಮೆ ರೇಟ್ಗೆ ಕೊಡುವಂಥ ವ್ಯವಸ್ಥೆ ಮಾಡಿಕೊಡ್ರಿ. ರೈತರಿಗೆ ಒಳ್ಳೆಯದಾಗುತ್ತೆ, ಈ ದೇಶನ ದೇಶ ರಕ್ಷಣೆ ಆಗುತ್ತೆ, ಭಾರತ ದೇಶ ಹೆಸರು ದೊಡ್ಡ ವಿಶಾಲವಾಗಿ ನಿಂತು ನಿಲ್ಲುತ್ತೆ ಅಂತ ನಾನು ಕೋರ್ತಾ ಇದ್ದೀನಿ.
ಆಮೇಲೆ ಸರಿ, ಒಳ್ಳೇದಾಗಲಿ.
ಹೌದಾ, ಆಗಿದೆ. ಇನ್ನು ನಮ್ಮ ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟ್ರು, ಒಂದು ಕಿಲೋಮೀಟ್ರ್ ಆಗುತ್ತೆ ಪೈಪ್ ಬರೋದು.
ನಿಮಗೆ ಅನ್ನ ಅನ್ನದಾತರಿಗೆ ಒಳ್ಳೇದಾಗಲಿ. ನಮ್ಮ ಕಡೆಯಿಂದ, ನಮ್ಮ J nine Mulbagal ಸುದ್ದಿವಾಣಿಯಿಂದ ನಿಮಗೆ ಒಳ್ಳೇದಾಗಲಿ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ನಮ್ಮ ರೈತರನ್ನ ಉಳಿಸ್ಲಿ, ರೈತರನ್ನ ಅವರ ಬಾಳಲ್ಲಿ ಚೆನ್ನಾಗಿರಲಿ ಅಂತ ನಾವು ಹಾರೈಸ್ತೀವಿ. ರೈತರ.